ನಂದು ಏಳು ತಿಂಗಳು ಮಗ ಇದು ತಗೊಂಡಾಗ.
ಓ, ನಂದು ಏಳು ತಿಂಗಳು ಮಗು ಅಂದ್ರೆ ಇಪ್ಪತ್ತೇಳು ವರ್ಷದ ಸೀರೆ ಇದು ಗೈಸ್. ನೀವು ಮಮ್ಮಿ ಕೂಡ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಮಮ್ಮಿ ಸೀರೆನಲ್ಲಿ.
ಅಯ್ಯೋ
ವೆಂಕಟರಮಣ ಸ್ವಾಮಿ ನಾನು ತುಂಬಾ ಹುಡುಕಿ ಹುಡುಕಿ ತಗೋತೀನಿ ಸುಪ್ರಿಯಾ ಅಂತ ಹೇಳಿದ್ರು, ತುಂಬಾ ಚೆನ್ನಾಗಿ ತಗೊಂಡಿದ್ದೀರಾ ಮೇಘ. ಆದಷ್ಟು ಬೇಗ ನಾವು ಕೂಡ ಹಿಂಗೆ ಗೃಹ ಪ್ರವೇಶ ಮಾಡೋಣ.
ನೀನ್ ಯಾರೋ ಹೋದ್ರು ಕೊಡಲ್ಲ, ಅವರೇ ಬಂದು ತೆಗಿಯೋದು.
ಅವ್ರು ನಡ್ಸ್ಕೊಡ್ತಾರೆ ಬಿಡಮ್ಮ ಸ್ವಾಮಿ.
ನಡ್ಸ್ಕೊಡ್ತಾರೆ ಬಿಡು.
ಏನಾಯ್ತು?
ಆಗತ್ತೆ, ಖಂಡಿತ ಆಗತ್ತೆ.
ಒಡವೆಗಳು ಐತೆ.
ಮಮ್ಮಿಗೆ ಹೇಳ್ತಾ
ದೊಡ್ಡದು ಮಾಡ್ಕೊಂಡು ಬಾಲ್ಕನಿ ಚಿಕ್ಕದು ಮಾಡ್ಕೋತಾರೆ. ಇದು ಅಷ್ಟು ಚೆನ್ನಾಗಿ ಕಾಣಿಸ್ತೈತೆ, ಬಾಲ್ಕನಿ ಅಂತೂ ಸೂಪರ್ ಆಗೈತೆ. ಇಲ್ಲಿ ಏನು ಇದಿಲ್ಲ.
ಇಲ್ಲೇ ವಾಕಿಂಗ್ ಕ್ಲಾಸೆಟ್ ಇದ್ದೇನೆ. ಮೇಘನ ಏನು?
ಮನೆ ಕ್ಲೀನ್ ಮಾಡೋದ್ರಲ್ಲೇ ಮುಗ್ದೋಗುತ್ತೆ ನನ್ನ ಬಾಳು ಅಂತ.
ಹಾಯ್ ಗಾಯ್ಸ್, ನಮಸ್ಕಾರ. ನಾನು Supriya Prakash, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀವಿ. ಆ್ಯಂಡ್ ಇವತ್ತು ನಾನು ನಿಮ್ಮೆಲ್ಲರ ಜೊತೆ ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಆಲ್ರೆಡಿ ಥಂಬ್ನೇಲ್ ನೋಡಿದಾಗೆ ಗೊತ್ತಾಗಿರುತ್ತೆ, ಇವತ್ತು ಬಂದು ನನ್ನ one of my best friend ಮನೆ ಗೃಹ ಪ್ರವೇಶ. ಯಾರಪ್ಪ ಅಂದರೆ ಮೇಘನ ಅವ್ರ ಮನೆ ಗೃಹ ಪ್ರವೇಶ. ಲಿಟ್ರಲಿ ನನಗೆ ಇವತ್ತು ನೆನಪಿದೆ, ಮೇಘನ ನಾವು ಅವಾಗ ಫ್ರೆಂಡ್ಸ್ ಆದಾಗ ಒಂದು ತ್ರೀ ಫೋರ್ ಇಯರ್ಸ್ ಬ್ಯಾಕ್ ನಾವು ಫ್ರೆಂಡ್ಸ್ ಆಗಿದ್ದು. ಸೊ ಅವಾಗ ಮೇಘನ ಹೇಳ್ತಾ ಇದ್ದಿದ್ದು, ಸುಪ್ರಿಯಾ ನಾನು ಮನೆ ಕಟ್ಟಿಸ್ಬೇಕು ಅಂತ, ಏನು ನನಗೆ ಬೇರೆ ಯಾವ ಇದು ಇಲ್ಲ, ಒಂದೇ ನನ್ನ ಲೈಫಲ್ಲಿ ನನಗೆ ಫಸ್ಟ್ ಗೋಲ್ ಇರೋದು ಮನೆ ಕಟ್ಟಿಸ್ಬೇಕು, ಮನೆ ಕಟ್ಟಿಸ್ಬೇಕು. ಸೊ ಫೈನಲಿ ಅವ್ರು ಮನೆ ಕಟ್ಟಿಸಿದಾಯ್ತು, ಅವ್ರ ಮನೆ ಗೃಹ ಪ್ರವೇಶ. ಅವ್ರಿಗಿಂತ ಜಾಸ್ತಿ ನನಗೆ ಖುಷಿ ಆಗ್ತಿದೆ ಅನ್ಸುತ್ತೆ, ತುಂಬ ಖುಷಿ ಆಗ್ತಿದೆ. ಫೈನಲಿ ನನ್ನ ಬೆಸ್ಟ್ ಫ್ರೆಂಡ್ ಮನೆ ಗೃಹ ಪ್ರವೇಶಕ್ಕೆ ಇವತ್ತು ನಾನು ಹೋಗ್ತಾ ಇದ್ದೀನಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ನ ಕಂಪ್ಲೀಟ್ ಆಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಎಷ್ಟೊಂದು ವಿಷಯಗಳಿದೆ, ಸೊ ಹಾಗಾಗಿ ಮಧ್ಯೆ ಮಧ್ಯೆ ಎಲ್ಲ ವಿಷಯಗಳು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರ್ತೀನಿ. ಆ್ಯಂಡ್ ಏನಾದರೂ ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಅಂದ್ಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವಾಗ ಸ್ಯಾರೀಸ್ ಎಲ್ಲ ತೆಗೆದಿಟ್ಟಿದ್ದೀನಿ. ತುಂಬ ಟೈಮ್ ಆದಮೇಲೆ, ಲಿಟ್ರಲಿ ತುಂಬ ಟೈಮ್ ಆದಮೇಲೆ, ಹ್ಞೂ ಸೊ ತುಂಬ ಟೈಮ್ ಆದಮೇಲೆ ಮಮ್ಮಿ ಮನೆಗೆ ಬಂದಿದ್ದೀನಿ ಅಂತ ಫೀಲ್ ಆಗ್ತಿದೆ. Because last ನಾನು ಬಂದಿದ್ದು ಬಂದು ಸುಮಂತನ ಮದುವೆಗೆ ಹೋಗೋ ಹೋಗೋ ಟೈಮಲ್ಲಿ ಬಂದಿದ್ದು. ಅದು ಏನು ನೈಟ್ ಬಂದು ಬೆಳಗ್ಗೆ ಅಷ್ಟೊತ್ತಿಗೆ ಹೊರಟೋಗಿದ್ದು ನಾವು. ಸೊ ಇದ್ದಂಗೆ ಅನಿಸಿಲ್ಲ. ಇವತ್ತು ಇನ್ನೊಂದೆರಡು ದಿನ ನಮ್ಮ ಅಮ್ಮನ ಮನೇಲಿ ಇದ್ಬಿಟ್ಟು ಹೋಗೋಣ ಅಂತ ಅನ್ಕೊಂಡು ಬಂದಿದ್ದೀನಿ. ನಾನು ಬಂದು ಈ ಒಂದು ಸ್ಯಾರಿನ ಉಟ್ಕೊತಾ ಇದ್ದೀನಿ. ಸೊ ಇದು ಬಂದು ನನ್ನ ಅಂದರೆ ಸುಮಂತ್ ಮದುವೆಗೆ ಅಮ್ಮ ತಕ್ಕೊಟ್ಟಿ, ಸುಮಂತ್ ಅಮ್ಮ ಇಬ್ಬರು ಸೇರಿ ತಕ್ಕೊಟ್ಟಿದ್ದಂಥ ಸೀರೆ. So Mysore crepe silk sari ಇದು ಗೊತ್ತಿರುತ್ತೆ ನಿಮಗೆ, ಇದು ತೋರಿಸಿದ್ದೀನಲ್ವಾ. ಸೊ ಈ ಸೀರೆನ ಉಟ್ಕೊತಾ ಇದ್ದೀನಿ because ಮದುವೆ ಅಂದಮೇಲೆ ಒಂದು ಸೆಕೆಂಡ್. ಸೊ ಇವತ್ತು ಗೃಹ ಪ್ರವೇಶ ಅಲ್ವಾ, ಸತ್ಯನಾರಾಯಣ ಪೂಜೆ ಮಾಡಿಸ್ತಾರೆ. ಸೊ ಅದಕ್ಕೆ ಮಡಿ ಬಟ್ಟೆ ಹಾಕೊಂಡು ಹೋಗೋಣ ಅಂತ. ಇದು ಬರೀ ನಾನು ಜಸ್ಟ್ ಅಲ್ಲಿ ಚೌಟ್ರಿಗೆ ಹೋಗಿ ಬಂದು ಬಿಚ್ಚಿದ್ದು. ಬೇರೆ ಬೇರೆ ರೇಷ್ಮೆ ಸೀರೆಗಳೆಲ್ಲ ಒಂದೆರಡು ಸತಿ ಹುಟ್ಟುಬಿಟ್ಟಿದ್ದೀನಿ. ರೇಷ್ಮೆ ಸೀರೆ ಆಫನ್ ಆಗಿ ನಾವು ವಾಶಿಗೆ ಹಾಕಲ್ಲ ಅಲ್ವಾ, ಡ್ರೈ ಕ್ಲೀನು ಕೊಡ್ತೀವಿ. ಸೊ ಇನ್ನೂ ಬೇಜಾನ್ ಕೊಡೋದಿದೆ. ಅದಕ್ಕೆ ನನಗೆ ಈ ಒಂದು ಸ್ಯಾರಿನ ಉಟ್ಕೊಂಡು ಹೋಗ್ಬೇಕು ಅಂತ ಅನಿಸಿತ್ತು. ಸೊ ಅದನ್ನು ತೊಗೊಂಡಿದ್ದೀನಿ. ಆ್ಯಂಡ್ ಮಮ್ಮಿ ಬಂದು ಈ ಸೀರೆನ ಉಟ್ಕೊತಾ ಇದ್ದಾರೆ. ಸೊ ಈ ಒಂದು ರೇಷ್ಮೆ ಸೀರೆ ಬನ್ನಿ ಮಮ್ಮಿ ಹತ್ರ ಕೇಳೋಣ ಇದ್ರದ್ದು ಸ್ವಲ್ಪ ಹಿಸ್ಟ್ರಿನ.
ಓ, ಈ ಹಿಸ್ಟ್ರಿ, ಈ ಸೀರೆ ನಂದು ಏಳು ತಿಂಗಳು ಮಗ ಇದು ತಗೊಂಡಾಗ.
ಹಾಂ ಮಮ್ಮಿ ಹೇಳು. ಓ, ನಂದು ಏಳು ತಿಂಗಳು ಮಗು ಅಂದರೆ ಇವಾಗ ನನ್ನ ನಂದುಗೆ ಟ್ವೆಂಟಿ ಸೆವೆನ್ ಇಯರ್ಸು. ಸೊ ಇಪ್ಪತ್ತೇಳು ವರ್ಷದ ಸೀರೆ ಇದು ಗೈಸ್.
ಸೀರೆ ಇಪ್ಪತ್ತೇಳು ವರ್ಷ ಏಳ್ನೂರು ರೂಪಾಯಿ ಕೊಟ್ಟು ತಗೊಂಡಿದ್ದು ಮೆಡ್ರ ತಮಿಳ್ನಾಡಲ್ಲಿ, ಮೆಡ್ರಾಸಲ್ಲಿ.
ಅವಾಗ ತಮಿಳ್ನಾಡಲ್ಲಿ. ಸೊ ತಮಿಳ್ನಾಡಲ್ಲಿ ತಗೊಂಡಿರುವಂಥ ಸೀರೆ ರೇಷ್ಮೆ ಸೀರೆ. ಅವಾಗ ಏಳ್ನೂರು ರೂಪಾಯಿಗೆ ತಗೊಂಡಿದ್ರಂತೆ ನೋಡಿ ನಮ್ಮಮ್ಮ. ಇಪ್ಪತ್ತೇಳು ವರ್ಷದ ಹಿಂದೆ ಸೀರೆ ಇದು. ಸೊ ಇವತ್ತು ಇದನ್ನ ಉಟ್ಕೊತಾ ಇದ್ದಾರೆ. ಹಳೇ ನೆನಪುಗಳು ತಾಜಾ ಆಗುತ್ತದೆ.
ಅಲ್ಲಿ ಅಕ್ಕರ ಜೊತೆ ಟೂರ್ ಹೋಗಿದ್ದೆ ನಾನು. ಇವರೆಲ್ಲ ಮೂರು ಜನ ತುಂಬ ಚಿಕ್ಕ ಚಿಕ್ಕ ಮಕ್ಕಳು, ಇಬ್ಬರಾಳುವೆ.
ಹಾಂ
ನಂದು ಅಂತೂ ಏಳು ತಿಂಗಳು ಮಗ. ರಾಮೇಶ್ವರ, ಪಳನಿ, ತಿರುವಣ್ಣಾಮಲೈ, ಮಧುರೈ, ಕನ್ಯಾಕುಮಾರಿ ಈ ಕಡೆಗೆಲ್ಲ ಹೋದಾಗ ಅಲ್ಲಿ ತಗೊಂಡಿದ್ದು ಒಂದು ಸೀರೆ.
ಹಾಂ ಇಲ್ಲ, ನನಗೇನು ನೆನಪಿಲ್ಲ. ನಾವಿನ್ನೂ ಏನು ನನಗೇನು ಒಂದು ಐದು ವರ್ಷ ಇರ್ಬೋದೇನೋ ಅಷ್ಟೇ ಅನ್ಸುತ್ತೆ.
ಐದು ವರ್ಷ
ನನಗೂ ಲಕ್ಷ ಇಲ್ಲ, ನಂದಿಗೂ ಐದು ವರ್ಷ ಡಿಫ್ರೆನ್ಸ್, ಐದು ವರ್ಷ ಇರ್ಬೋದು ಅಷ್ಟೇ.
ಅಷ್ಟೆ.
ಬಟ್ ನಂಗೆ ಏನು ನೆನಪಿಲ್ಲ ಲಿಟ್ರಲಿ. ಸೊ ಅವಾಗ ನಮ್ಮಮ್ಮ ತಗೊಂಡಿದ್ದಂಥ ಸೀರೆ ಅಂತ ಇದು. ಸೊ ಈ ಸೀರೆನ ಉಟ್ಕೋತಾ ಇದ್ದಾರೆ. ನಾನು ಒಂದ್ಸತಿ ಈ ಸೀರೆ ಉಟ್ಕೋಬೇಕು ಮಮ್ಮಿ. ಇದಕ್ಕೆ ಇದು ಕುಚ್ಚು ಹಾಕಿಸ್ಬೇಕು ಮಮ್ಮಿ, ನಾವು ಕುಚ್ಚು ಹಾಕಿಸ್ಬೇಕು. ಹಾಕಿಸ್ತೇನೆ ನಾನು ತಗೊಂಡೋಗ್ಬಿಟ್ಟು. ಸೊ ಗೈಸ್, ಅಯ್ಯೋ ನನ್ನ ಮಗ ಏನೋ ಬೀಳಿಸ್ತಾ. ಸೊ ಗೈಸ್ ಬನ್ನಿ ಇವಾಗ ರೆಡಿ ಆಗೋಣ. ಆ್ಯಕ್ಚುಲಿ ಅದ್ರದ್ದು ಬ್ಲೌಸ್ ಆಗಲ್ಲ, ಸೊ ಅದ್ರದ್ದು ಬ್ಲೌಸ್ನ ನಮ್ಮಮ್ಮ ಮಿಸ್ ಮ್ಯಾಚ್ ಮಾಡ್ಕೊಂಡು ಹಾಕೋದು. ಮಿಸ್ ಮ್ಯಾಚ್ ಅಲ್ಲ, ಒಂಥರ ಮ್ಯಾಚೇ ಆಗುತ್ತೆ ಇದು. ಸೊ ಇದನ್ನು ಉಟ್ಕೊತಾ ಇದ್ದಾರೆ. ಸೊ ಬನ್ನಿ ಫಸ್ಟು ಬೇಗ ಬೇಗ ರೆಡಿ ಆಗಿಬಿಟ್ಟು ಹೊರಡೋಣ, because already late ಆಗಿದೆ. ನಾನು ಇವತ್ತು ಬೆಳಗ್ಗೆ ಲಕ್ಷಿತ್ನ ಸ್ಕೂಲಿಗೆ ಕಳಿಸಿ ನಂದುನ ಮನೇಲಿ ಬಿಟ್ಟು, ನೀನು ಲಕ್ಷಿತ್ನ ವಾಪಸ್ ಕರ್ಕೊಬಾ ಅಂತ ಹೇಳಿ, because ನಂದುಗೆ ಆಫೀಸ್ ಇದೆ, ಸೊ ಅದಕ್ಕೇ ನೀನು ಕರ್ಕೊಬಾ ಅಂತ ಹೇಳಿಬಿಟ್ಟು ಪುನೀತ್ ಕೂಡ ಇವತ್ತು ಆಫೀಸ್ಗೆ ಹೋಗಲೇಬೇಕಾದಂಥ ಪರಿಸ್ಥಿತಿ. ಸೊ ಇವತ್ತು ಆಫೀಸ್ಗೆ ಹೋಗಿದ್ದಾರೆ ಅವರು. ಇಲ್ಲಾಂದರೆ ಅವ್ರಿಗೂ ಎಲ್ರಿಗೂ ನಮಗೆ ಎಲ್ರಿಗೂ ಆಸೆ ಇತ್ತು ಮೇಘನವ್ರ ಮನೆಗೆ ಹೋಗಬೇಕು ಅಂತ, ಲಚ್ಚುಗೆ, ನಂದುಗೆ, ಪುನೀತ್ಗೆ. ಆ್ಯಕ್ಚುಲಿ ಲಾಸ್ಟ್ ಅವ್ರ ಲಾಸ್ಟ್ ಡೇಟ್ ಬಂದು ವೀಕೆಂಡ್ ಇದ್ದಿತ್ತು. ಸೊ ವೀಕೆಂಡ್ ಡೆಫಿನೆಟ್ಲಿ ಎಲ್ಲರೂ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಆದರೆ ಇವಾಗ ವೀಕ್ ಡೇ ಬಿದ್ದಿರೋದ್ರಿಂದ ಪ್ರತಿಯೊಬ್ಬರಿಗೂ ಆಫೀಸ್. ಆ್ಯಂಡ್ ಲಚ್ಚು ಬಂದುಬಿಟ್ಟು ಅವರ ಅತ್ತೆ ಮನೆ ಕಡೆ ಫುಲ್ ತುಂಬ ಕ್ಲೋಸ್, ತುಂಬ ಹತ್ತಿರದ ಸಂಬಂಧಿಕರದು ಏನೋ ಎಂಗೇಜ್ಮೆಂಟ್ ಏನೋ ಇದೆ. ಸೊ ಅವಳು ಎಂಗೇಜ್ಮೆಂಟಿಗೆ ಹೋಗಿದ್ದಾಳೆ. ಅದಕ್ಕೆ ನಾನು ನಾವು ನಾನು ಹಾಗೂ ಮಮ್ಮಿ ಹಾಗೂ ನನ್ನ ಸಿಂಬಾ ಮರಿ, ಹಾಯ್ ಸಿಂಬಾ. <laughs> ಸೊ ನಾವು ಅಷ್ಟೇ ಹೋಗ್ತಾ ಇರೋದು. ಬನ್ನಿ ಇವಾಗ ಫಸ್ಟು ರೆಡಿ ಆಗೋಣ.
그냥 안 가면 안 돼? 걱정 마시오. 나 나 좀 모르시오. 아무 일 없을 거요. 근데 왜 사람을 끌고 가는 거야?
ಹ್ಞೂ ಆಯಿತು ಕಣಮ್ಮಿ, ಬೇಗ ರೆಡಿ ಆಗ್ತೀನಿ. ಓಕೆ, ಸೊ ಆ್ಯಕ್ಚುಲಿ ಒಂದು ಕೊರಿಯನ್ ಡ್ರಾಮಾ ನೋಡ್ತಾ ಇದ್ದೆ. ಇವನ್ನೇನು ನಾನು ಸೆಕೆಂಡ್ ಟೈಮ್ ನೋಡಿದ್ದು, ಕ್ರ್ಯಾಶ್ ಲ್ಯಾಂಡಿಂಗ್ ಆನ್ you ಅಂತ. ತುಂಬ ಸಖತ್ತಾಗಿದೆ ಅದು. If by chance ನೀವು ಕೊರಿಯನ್ ಡ್ರಾಮಾಸ್ ನೋಡೋಕೆ ಸ್ಟಾರ್ಟ್ ಮಾಡಿಲ್ಲ ಅಂದರೆ I would highly recommend ನೋಡಿ, because ತುಂಬ ಚೆನ್ನಾಗಿರುತ್ತೆ. ನನಗೆ ಕೊರಿಯನ್ ಡ್ರಾಮಾಸ್ ಎಂತಕ್ಕೆ ಇಷ್ಟ ಅಂದರೆ because ಅವ್ರ ಸ್ಕಿನ್ ಅಷ್ಟು ಸಖತ್ತಾಗಿರುತ್ತೆ. ಆ್ಯಂಡ್ ನಾನು ನೋಡಿರುವಂಥ ಕೊರಿಯನ್ ಡ್ರಾಮಾಸ್ ಬಂದುಬಿಟ್ಟು ಕ್ರ್ಯಾಶ್ ಲ್ಯಾಂಡಿಂಗ್ ಆನ್ you ನೋಡಿದ್ದೀನಿ, the demon ನೋಡಿದ್ದೀನಿ, Queen of Tears awesome awesome, ನನ್ನ ಮೋಸ್ಟ್ ಟಾಪ್ ಲಿಸ್ಟಲ್ಲಿ ಫೇವ್ರೇಟ್ ಆಗಿರೋದು Queen of Tears. I just love that series. ಮತ್ತು ತುಂಬ ಚೆನ್ನಾಗಿ ಈ ಥರ ಎಲ್ಲ ಒಳ್ಳೆ ಒಳ್ಳೆ ಕೊರಿಯನ್ ಡ್ರಾಮಾಸ್ ಎಲ್ಲ ಇದೆ. ಸೊ ನೀವು ಅಯ್ಯನ್ಸ್ ನೋಡೋಕೆ ಸ್ಟಾರ್ಟ್ ಮಾಡಿಲ್ಲ ಅಂದರೆ ನಾನು ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀನಿ, ಹೈಲಿ ರೆಕಮೆಂಡ್ ಮಾಡ್ತೀನಿ. ಸೊ ಇವಾಗೊಂದು ಸೆಕೆಂಡ್ ಟೈಮ್ ನೋಡಿದ್ದು Crash Landing on You, last scene ಇತ್ತು, ಸೊ ನೋಡಿಬಿಟ್ಟೆ. ಇವಾಗ ಹೋಗ್ಬಿಟ್ಟು ಬೇಗ ಬೇಗ ರೆಡಿ ಆಗ್ತೀನಿ. ಸೊ ಫೇಸ್ ಎಲ್ಲ ಒಂದು ಸ್ವಲ್ಪ ಏನು ಗೊತ್ತಾ, ಈ ಚಳಿಗಾಲಕ್ಕೆ ಕೂಡ ಫೇಸ್ ಒಂಥರ ಆಗ್ಬಿಡುತ್ತೆ. ಸೊ ಹೋಗ್ಬಿಟ್ಟು ಫಸ್ಟು ಮತ್ತೆ ಇನ್ನೊಂದ್ಸತಿ ಫೇಸ್ ವಾಶ್ ಮಾಡ್ಕೊಂಡು ಬಂದು ರೆಡಿ ಆಗಕ್ಕೆ ಸ್ಟಾರ್ಟ್ ಮಾಡಬೇಕು. ತಲೆಗೆ ಸ್ನಾನ ಮಾಡಿದ್ದೆ, ಇನ್ನೂ ಒಣಗಿಲ್ಲ. ಅದೊಂಚೂರಿತ್ತು, ನೇಲ್ ಪಾಲಿಶ್ ಹಾಕೊಳ್ತಾ ಹಾಕೊಳ್ತಾ ಅದನ್ನ ಸ್ವಲ್ಪ ಫಿನಿಶ್ ಮಾಡಿಕೊಂಡೆ ಅಷ್ಟೇ. ಸೊ ಬನ್ನಿ ಇವಾಗ ಹೋಗ್ಬಿಟ್ಟು ಬೇಗ ಬೇಗ ಫೇಸ್ ವಾಶ್ ಮಾಡ್ಕೊಂಬಂದು ರೆಡಿ ಆಗೋಣ.
ಫಸ್ಟ್ ನಾನು ಯೂಸ್ ಮಾಡ್ತಾ ಇರೋದು ಬಂದು ಪ್ಯೂರ್ ಒರಿಜಿನ್ ಅವ್ರದ್ದು Korean bright boosting vitamin C face wash. So ಇದು ಬಂದು ಡೀಪ್ ಕ್ಲೆನ್ಸ್ ಮಾಡುತ್ತೆ ಮತ್ತು ಇದರಲ್ಲಿ ಬಂದು vitamin Korean vitamin C micro beads ಇದೆ ಹಾಗೂ ಯೂಸು ಲೆಮನ್ ಕೂಡ ಇದೆ. ಸೊ ಇದು ಬೇಸಿಕಲಿ ನಾನು ಆಗಲೇ ಹೇಳಿದಾಗೆ ಡೀಪ್ ಕ್ಲೆನ್ಸ್ ಮಾಡುತ್ತೆ. So deep cleansing vitamin C bead complex ಇರೋದ್ರಿಂದ ಒಂಥರ ಫೇಸ್ನ ಎಕ್ಸ್ಫೋಲಿಯೇಟ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ಡೆಡ್ ಸ್ಕಿನ್ನೆಲ್ಲ ರಿಮೂವ್ ಮಾಡುತ್ತೆ, ಒಂಥರ ಗ್ಲೋಯಿಂಗ್ ಸ್ಕಿನ್ನ ಕೊಡುತ್ತೆ ಹಾಗೂ ಬ್ರೈಟನ್ ಮತ್ತು ಡಲ್ನೆಸ್ನ ಕೂಡ ರೆಡ್ಯೂಸ್ ಮಾಡುತ್ತೆ. ವೈಟಮಿನ್ ಸಿ ನಮ್ಮ ಸ್ಕಿನ್ ಒಳಗೆ ತನಕನೂ ಹೋಗಿ ಡಲ್ನೆಸ್ನ ರೆಡ್ಯೂಸ್ ಮಾಡಿಬಿಟ್ಟು ಒಂಥರ ಇನ್ಸ್ಟೆಂಟ್ ಬ್ರೈಟ್ ಬೂಸ್ಟಿಂಗ್ ಕೊಡುತ್ತೆ ನಮ್ಮ ಫೇಸ್ಗೆ. ಹಾಗೂ ಇದರ ಇದು ಒಂದು ಎಲ್ಲ ಥರದ ಸ್ಕಿನ್ ಟೈಪ್ಸ್ಗೂ ಕೂಡ ಸೂಟ್ ಆಗುತ್ತೆ. ಸೊ ಡರ್ಮಟಾಲಜಿಕಲಿ ಟೆಸ್ಟೆಡ್ ಕೂಡ ಇದೆ. ಹಾಗೂ ಬೇರೆ ಫೇಸ್ ವಾಶಸ್ಗೆಲ್ಲ ಕಂಪೇರ್ ಮಾಡಿದ್ರೆ ಇದು ಸ್ವಲ್ಪ ಸೈಜ್ ದೊಡ್ಡದಾಗಿ ಬರುತ್ತೆ, ಒನ್ ಫಿಫ್ಟಿ ಎಮ್ ಎಲ್ ಅಷ್ಟು ಇದ್ರ ಸೈಜ್ ಬರುತ್ತೆ. ಒನ್ ಮಂತ್ ತನಕನೂ ಈಸಿಯಾಗಿ ನೀವು ಇದನ್ನು ಯೂಸ್ ಮಾಡ್ಬೋದು. ಹಾಗೂ ಇದು ಕೆಲವೊಂದು ಪ್ಯೂರ್ ಒರಿಜಿನ್ ಅವ್ರದ್ದು ಕೊರಿಯನ್ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತಾ ಇದ್ದೀನಿ ನಾನು ಇವಾಗ ಡೈ ಡೈಲಿ ಬೇಸಿಸ್ ಮೇಲೆ.
ಆ್ಯಕ್ಚುಲಿ ಕೊರಿಯನ್ ಡ್ರಾಮಾಸ್ ನೋಡಿ ನೋಡಿ ನಾನು ಒಂದು ಸ್ವಲ್ಪ ಲೈಕ್ ನನಗೆ ಅವ್ರ ಸ್ಕಿನ್ ತುಂಬ ಜಾಸ್ತಿ ಇಷ್ಟ. ಲೈಕ್ ಅಲ್ಲಿ ಅದರಲ್ಲಿ ಆ್ಯಕ್ಟ್ ಮಾಡೋಂಥ ಹುಡುಗಿರ್ದು ಸ್ಕಿನ್ ನೋಡಿದ್ರೆ ನೀವು ಎಷ್ಟು ಕ್ಲಿಯರ್ ಆಗಿರುತ್ತೆ, ಒಂಥರ ಗ್ಲಾಸ್ ಟೋನಲ್ಲಿರುತ್ತೆ ಅವರ ಸ್ಕಿನ್. ಸೊ ಅದಕ್ಕೇ ನಾನು ಸ್ವಲ್ಪ ಈ ಥರ ಕೊರಿಯನ್ ಇದ್ರದ್ದೇ ಪ್ರಾಡಕ್ಟ್ಸ್ನ ಯೂಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಇದು ಬಂದು ಪ್ಯೂರ್ ಒರಿಜಿನ್ದು Korean vitamin C face serum. ಸೀರಮ್ಗೆ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವಾಗ ಈ ಚಳಿಗಾಲದಲ್ಲಿ ನಾವು ಫೇಸ್ನ ಎಷ್ಟು ಕಾಪಾಡ್ಕೋತೀವೋ ಅಷ್ಟು ಒಳ್ಳೆಯದು, because ತುಂಬ ರಫ್ ಆಗಿಬಿಡುತ್ತೆ, ತುಂಬ ಒಂಥರ ಡ್ರೈ ಆಗಿಬಿಡುತ್ತೆ. ಸೊ ಆ ಟೈಮಲ್ಲೆಲ್ಲ ಸೀರಮ್ ತುಂಬಾ ಚೆನ್ನಾಗಿ ಉಪಯೋಗಕ್ಕೆ ಬರುತ್ತೆ.
ಸೊ ಇದು ಬಂದು ಪ್ಯೂರ್ ಒರಿಜಿನ್ ಅವ್ರದ್ದು Korean bright boosting vitamin C face serum. So ಇದು ಬಂದು ಇದರಲ್ಲಿ ಬಂದು ಟ್ವೆಂಟಿ ಎಕ್ಸ್ ಅಷ್ಟು ನ್ಯಾಚುರಲ್ ಕೊರಿಯನ್ ವೈಟಮಿನ್ ಸಿ ಹಾಗೂ ಯೂಸು ಲೆಮನ್ನ ಯೂಸ್ ಮಾಡಿದ್ದಾರೆ. ಸೊ ಇನ್ನೊಂದು ಹೇಳಬೇಕು ಅಂದರೆ ಯೂಸು ಲೆಮನ್ ಬಂದು ಕೊರಿಯನಲ್ಲಿ ಮಾತ್ರ ಸಿಗುವಂಥದ್ದು. ಇದೇನು ಮಾಡುತ್ತಪ್ಪ ಅಂದರೆ ನಮ್ಮ ಡಾರ್ಕ್ ಸ್ಪಾಟ್ಸ್ನ ಫೇಡ್ ಮಾಡುತ್ತೆ. ಅಂದರೆ ಇದರಲ್ಲಿ ಟ್ವೆಂಟಿ ಎಕ್ಸ್ ಅಷ್ಟು ಕೊರಿಯನ್ ವೈಟಮಿನ್ ಸಿ ಸಿ ಇರೋದ್ರಿಂದ ಅದು ನಮ್ಮ ಸ್ಕಿನ್ ಒಳಗೆ ಡೀಪ್ ಒಳಗಡೆ ಹೋಗ್ಬಿಟ್ಟು ಡಾರ್ಕ್ ಸ್ಪಾಟ್ಸ್ನ ಫೇಡ್ ಮಾಡ್ತಾ ಹೋಗುತ್ತೆ. ಆ್ಯಂಡ್ ನೀವು ಈ ಡಿಫ್ರೆನ್ಸ್ನ ಲೈಕ್ ಆಲ್ಮೋಸ್ಟ್ ಒಂದು ತ್ರೀ ಡೇಸಲ್ಲೇ ನೋಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀರಾ. ಮತ್ತು ಬ್ರೈಟ್ ಬೂಸ್ಟಿಂಗ್ ಗ್ಲೋನ ಕೊಡುತ್ತೆ. ಯೂಸು ಲೆಮನ್ ಏನು ಮಾಡುತ್ತೆ ಅಂದರೆ ಗ್ಲೋನ ಕೊಡುತ್ತೆ, ನಮ್ಮ ಸ್ಕಿನ್ನ ಒಳಗಡೆಯಿಂದ ಹೈಡ್ರೇಟ್ ಮಾಡುತ್ತೆ, ಒಂಥರ ಡ್ಯೂವಿ ಬ್ರೈಟ್ ಬೂಸ್ಟಿಂಗ್ ಗ್ಲೋನ ಕೊಡುತ್ತೆ. ಸೊ ಮತ್ತು ನಾನ್ ಸ್ಟಿಕ್ಕಿ ಫಾರ್ಮುಲಾ ಗೈಸ್, ಒಂದು ಸ್ವಲ್ಪನೂ ಒಂಥರ ಪಿಚ್ ಪಿಚ್ ಅನ್ಸೋದು ಆ ಥರ ಎಲ್ಲ ಏನೂ ಇಲ್ಲ, ತುಂಬಾ ಲೈಟ್ ವೆಯ್ಟ್ ಆಗಿರುತ್ತೆ, ಫಾಸ್ಟ್ ಆಫ್ ಅಬ್ಸರ್ವ್ ಆಗುತ್ತೆ.
ಮತ್ತು ಒಂಥರ ಹೆವಿ ಫೀಲ್ ಅನ್ಸೋದಿಲ್ಲ ನಮ್ಮ ಸ್ಕಿನ್ ಮೇಲೆ, ತುಂಬಾ ನ್ಯೂಟ್ರಲ್ ಆಗಿರುತ್ತೆ. ಸ್ಪಾಟ್ಲೆಸ್ ಗ್ಲೋಯಿಂಗ್ ಸ್ಕಿನ್ ಬೇಕು ಅಂದರೆ ಬೆಸ್ಟ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು ಇದು.
ಸೀರಮ್ ಹಚ್ಚಿದ ಮೇಲೆ ಫೇಸ್ ಮೇಲೆ ಒಂಥರ ಗ್ಲೋನೇ ನೋಡ್ಬೋದು ನೀವು, ಒಂಥರ ಸಖತ್ ಗ್ಲೋ ಬಂದ್ಬಿಡುತ್ತೆ ನೋಡಿ. Just one serum and face ಮೇಲೆ. ಮತ್ತು ಇದನ್ನ ಹಚ್ತಾ ಹಚ್ತಾ ನನ್ನ ಡಾರ್ಕ್ ಸ್ಪಾಟ್ಸ್ ಕೂಡ ಆದಷ್ಟು ಜಾಸ್ತಿನೇ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. So I I I would highly recommend this serum. And and next ಬಂದು Pure Origin Korean vitamin C ಕ್ರೀಮ್ನ use ಮಾಡ್ತೀನಿ, ಸೀರಮ್ ಕ್ರೀಮ್.
ನೆಕ್ಸ್ಟ್ ನಾನು ಯೂಸ್ ಮಾಡ್ತಿರೋದು Korean vitamin C bright boosting face serum cream. So ಇದರಲ್ಲಿ ಬಂದ್ಬಿಟ್ಟು ನಮಗೆ ಟೆನ್ ಎಕ್ಸ್ ಅಷ್ಟು natural Korean vitamin C serum ಇದೆ ಹಾಗೂ ಯೂಸು ಲೆಮನ್ ಇದೆ. ಸೊ ಇದೊಂದು ಬಂದು ಕಾಂಬ್ಯಾಟ್ಸ್ ಅಂದರೆ ಡಲ್ನೆಸ್ ಮತ್ತು ಸ್ಪಾಟ್ಸ್ಗೆ ಕಾಂಬಿನೇಷನ್ ಆಗಿ ತುಂಬ ಕಡಿಮೆ ಮಾಡ್ತಾ ಹೋಗುತ್ತೆ. ಅಂದರೆ ಇದರಲ್ಲಿ ಟೆನ್ ಎಕ್ಸ್ ಅಷ್ಟು ನ್ಯಾಚುರಲ್ ಕೊರಿಯನ್ ವೈಟಮಿನ್ ಸಿ ಇರೋದ್ರಿಂದ ಸ್ಕಿನ್ ಒಳಗೆ ಡೀಪಾಗಿ ಹೋಗ್ಬಿಟ್ಟು ಅಗೇನ್ ಡಾರ್ಕ್ ಸ್ಪಾಟ್ಸ್ನೆಲ್ಲ ಫೇಡ್ ಮಾಡ್ತಾ ಹೋಗುತ್ತೆ, ಡಲ್ನೆಸ್ನೆಲ್ಲ ಕಡಿಮೆ ಮಾಡ್ತಾ ಹೋಗುತ್ತೆ. ಒಂಥರ ಇನ್ಸ್ಟೆಂಟಾಗಿ ಬ್ರೈಟ್ ಬೂಸ್ಟಿಂಗ್ ಗ್ಲೋನ ಕೊಡುತ್ತೆ. ಹಾಗೂ ಇದೊಂಥರ ಚಿಪ್ ಚಿಪ್ ಎಲ್ಲ ಅನ್ಸಲ್ಲ. ಸೊ ಕ್ರೀಮಿ ಫಾರ್ಮಲ್ಲಿದೆ, ತುಂಬ ಚಿಪ್ ಚಿಪ್ ಅನಿಸುತ್ತೆ, ಹೆವಿ ಆಗಿಬಿಡುತ್ತೆ, ವೈಟ್ ಪ್ಯಾಚಸ್ ಆಗುತ್ತೆ, ಆ ಥರ ಎಲ್ಲ ಏನೂ ಆಗೋದಿಲ್ಲ. ಆ್ಯಂಡ್ ಲೈಕ್ ನಾನ್ ಆಯ್ಲಿ ಫಾರ್ಮುಲಾದಲ್ಲಿರೋದ್ರಿಂದ ಆಯಿಲಿ ಆಯಿಲಿ ಥರನೂ ಅನ್ಸಲ್ಲ ನಮ್ಮ ಫೇಸ್, ಒಂಥರ ಮ್ಯಾಟೆ ಫಿನಿಶ್ ಕೊಡುತ್ತೆ ಮತ್ತು ಆಲ್ ಡೇ ಫ್ರೆಶ್ ಆಗಿಡುತ್ತೆ. Because ಇದರಲ್ಲಿ ಕೊಲಾಜನ್ ಪ್ರೊಡಕ್ಷನ್ ಇರೋದ್ರಿಂದ ಸ್ಕಿನ್ ಟೋನ್ನ ಈವನ್ ಮಾಡುತ್ತೆ. ಹಾಗೂ ಈ ಒಂದು ಸೀರಮ್ ಕ್ರೀಮಲ್ಲಿ ಬಂದು ಎಸ್ ಪಿ ಎಫ್ ಇರೋದ್ರಿಂದ ಯು ವಿ ಶೀಲ್ಡ್ ಥರನೂ ಕೂಡ ಪ್ರೊಟೆಕ್ಟ್ ಮಾಡುತ್ತೆ ಸನ್ ಡ್ಯಾಮೇಜ್ ಆಗೋದ್ರಿಂದ.
ಸೊ ಈ ಒಂದು ಫೇಸ್ ಕ್ರೀಮ್ ಇನ್ನೊಂದೇನು ಗೊತ್ತಾ, ಲೈಕ್ ನಮ್ಮ ಸ್ಕಿನ್ ಟೋನ ಈವನ್ ಔಟ್ ಮಾಡುತ್ತಲ್ವ. ಸೊ ನೀವು ನಿಮ್ಮ ಡೈಲಿ ಕ್ರೀಮ್ ಅಪ್ಲೈ ಮಾಡೋಕ್ಕಿಂತ ಈ ಥರ ಒಂದು ಫೇಸ್ ಕ್ರೀಮ್ನ ಅಪ್ಲೈ ಮಾಡ್ಬೋದು, ಇದು ಇನ್ನಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ. ಸ್ವಲ್ಪ ಬಿಸಿಲಲ್ಲಿ ಹೋಗ್ತಾ ಇರೋದ್ರಿಂದ sunscreen is a must. Actually ಬಿಸಿಲಿಲ್ಲ ಅಂದ್ರೂ ಮನೆಯಲ್ಲೇ ಇದ್ದೀರಾ ಅಂದಮೇಲೂ ಕೂಡ sunscreen is a must. So ನಾನು ಯೂಸ್ ಮಾಡೋದು ಬಂದು ಇದು ಪ್ಯೂರ್ ಒರಿಜಿನ್ ಅವ್ರದ್ದು Korean vitamin C light gel sunscreen. ತುಂಬಾ ಜಾಸ್ತಿ ಲೈಟ್ ಆಗಿರುತ್ತೆ ಇದು, ಮತ್ತು ಇದರಲ್ಲಿ ಎಸ್ ಪಿ ಎಫ್ ಫಿಫ್ಟಿ ಕೂಡ ಇದೆ. ಸೊ ಇದನ್ನು ಯೂಸ್ ಮಾಡ್ತೀನಿ, ತುಂಬ ಚೆನ್ನಾಗಿದೆ ಇದು. ಅದರಿಂದ ನನಗೆ ಇವಾಗ ಇತ್ತೀಚೆಗೆ ಸ್ಕಿನ್ ಮೇಲೆ ಈ ಥರ ಡಾರ್ಕ್ ಸ್ಪಾಟ್ಸ್ ಎಲ್ಲನೂ ಕೂಡ ತುಂಬ ಕಡಿಮೆ ಆಗಿದೆ, ಮತ್ತು ಸ್ಕಿನ್ ಡ್ಯಾಮೇಜ್ ಆಗೋದು ಕೂಡ ತುಂಬಾ ಕಡಿಮೆ ಆಗಿದೆ.
ಸೊ ಗೈಸ್, ಈ ಒಂದು ಸನ್ಸ್ಕ್ರೀನಲ್ಲಿ ನಾನು ಆಗಲೇ ಹೇಳಿದಾಗೆ ಕೊರಿಯನ್ ವೈಟಮಿನ್ ಸಿ ಸೀರಮ್ ಹಾಗೂ ಯೂಸು ಲೆಮನ್ ಕೂಡ ಇದೆ. ಆ್ಯಂಡ್ ಇದರಲ್ಲಿ ಬಂದು ಸನ್ ಡ್ಯಾಮೇಜಿಂದ ಪ್ರೊಟೆಕ್ಟ್ ಮಾಡುತ್ತೆ ಇದು, because ಇದರಲ್ಲಿ ಎಸ್ ಪಿ ಎಫ್ ಫಿಫ್ಟಿ ಹಾಗೂ ಪಿ ಎ ಫೋರ್ ಪ್ಲಸಸ್ ಇರೋದ್ರಿಂದ ಹಾರ್ಮ್ಫುಲ್ ರೇಸಿಂದ ಪ್ರೊಟೆಕ್ಟ್ ಮಾಡುತ್ತೆ, ಮತ್ತು ಸನ್ ಡ್ಯಾಮೇಜ್ನ ಪ್ರಿವೆಂಟ್ ಮಾಡುತ್ತೆ, ಟ್ಯಾನಿಂಗ್ನ ಪ್ರಿವೆಂಟ್ ಮಾಡುತ್ತೆ, ಪ್ರೀಮೆಚರ್ ಏಜಿಂಗ್ನ ಪ್ರಿವೆಂಟ್ ಮಾಡುತ್ತೆ. ಮತ್ತು ಯಾವುದೇ ಥರದ ವೈಟ್ ಕಾಸ್ಟಿಂಗ್ ಇರಲ್ಲ, because ನಾವು ಸಾಮಾನ್ಯವಾಗಿ ನೋಡಿರ್ತೀವಲ್ಲ ಹಾಗೆ ನಾನ್ ಸ್ಟಿಕ್ಕಿ ಫಾರ್ಮುಲಾ ಎಲ್ಲ ತುಂಬ ಫೆದರ್ ಲೈಟ್ ಜೆಲ್ ಫಾರ್ಮುಲಾ ಇರೋದ್ರಿಂದ ಒಂಥರ ಪಿಚ್ ಪಿಚ್ ಹತ್ರ ಎಲ್ಲ ಏನೂ ಅನ್ಸೋದಿಲ್ಲ. ಈ ಎಲ್ಲ ಪ್ರಾಡಕ್ಟ್ಸ್ನ ನೀವು ಪ್ಯೂರ್ ಒರಿಜಿನ್ ಅವರ ವೆಬ್ಸೈಟ್ ಅಂದರೆ ಪ್ಯೂರ್ ಒರಿಜಿನ್ ಡಾಟ್ ಇನ್ನಲ್ಲಿ ಪರ್ಚೇಸ್ ಮಾಡ್ಬೋದು. ಹಾಗೂ ನನ್ನ ಈ ಒಂದು ಕೂಪನ್ ಕೋಡ್ನ ಯೂಸ್ ಮಾಡಿದ್ರೆ ನಿಮಗೆ ಟ್ವೆಂಟಿ ಪರ್ಸೆಂಟ್ ಆಫ್ ಕೂಡ ಸಿಗುತ್ತೆ. ಸೊ ಡೆಫಿನೆಟ್ಲಿ ಒಮ್ಮೆ ಟ್ರೈ ಮಾಡಿ. ಹಾಗೂ ಈ ಎಲ್ಲ ಪ್ರಾಡಕ್ಟ್ಸ್ ಕೂಡ ಅಮೆಜಾನ್ನಲ್ಲಿ ನೀವು ಪರ್ಚೇಸ್ ಮಾಡ್ಬೋದು. ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ಸ್ನ ಕೊಟ್ಟಿರ್ತೀನಿ, ಒಮ್ಮೆ ಚೆಕ್ಔಟ್ ಮಾಡಿ.
ಸ್ಕಿನ್ ನೋಡಿ
ಎಷ್ಟು ಹೆಲ್ದಿಯಾಗಿ ಫೀಲ್ ಆಗ್ತಾ ಇದೆ ಅಂತ, ಮತ್ತು ಒಂಥರ ಗ್ಲೋ ಅನ್ನಿಸ್ತಾ ಇದೆ. ಈ ಎಲ್ಲ ಪ್ರಾಡಕ್ಟ್ಸು ಅಪ್ಲೈ ಮಾಡಿ ಸ್ಕಿನ್ ಮೇಲೆ ಒಂಥರ ನ್ಯಾಚುರಲ್ ಗ್ಲೋ. ನಾನು ಯಾವುದೇ ಥರದ ಹೈಲೈಟರ್ ಆಗಲಿ ಅಥವಾ ಏನೇ ಸ್ಟ್ರೋಬ್ ಕ್ರೀಮ್ ಏನೂ ಅಪ್ಲೈ ಮಾಡಿಲ್ಲ. ಆಲ್ಮೋಸ್ಟ್ ಒಂದು ಸ್ವಲ್ಪ ದಿವಸದಿಂದ ಯೂಸ್ ಮಾಡ್ತಾ ಇದ್ದೀನಿ ಆ್ಯಂಡ್ ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ಸೊ ಬನ್ನಿ ಇವಾಗ ಬೇಗ ಬೇಗ ಸ್ವಲ್ಪ ಮೇಕಪ್, ತುಂಬ ಮಿನಿಮಲ್ ಮೇಕಪ್ ಮಾಡ್ಕೊತೀನಿ. ಸೊ ಮೇಕಪ್ ಅಂತ ಬಂದ ತಕ್ಷಣ ನಾನು ತುಂಬಾ ಮಿನಿಮಲ್ ಮೇಕಪ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಸೊ ಅದಕ್ಕೆ ಲೈಟಾಗಿ ಒಂದು ಸ್ವಲ್ಪ ಫೌಂಡೇಶನ್ ಅಪ್ಲೈ ಮಾಡ್ಕೊತಾ ಇದ್ದೀನಿ ಡ್ಯಾಬ್ ಡ್ಯಾಬ್ ಮೋಷನಲ್ಲಿ. ನೆಕ್ಸ್ಟ್ ಒಂದು ಸ್ವಲ್ಪ ಲಿಪ್ಸ್ಟಿಕ್. ಸೊ ಆಲ್ರೆಡಿ ಒಂದು ಲೈಟ್ ಶೇಡ್ನ ಹಚ್ಚಿದ್ದೆ, ಅದ್ರ ಮೇಲೆ ಇನ್ನೊಂದು ಶೇಡ್ನ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬ್ರೌನ್ ವಿತ್ ರೆಡ್ ಈ ಎರಡು ಶೇಡ್ನ ಮಿಕ್ಸ್ ಮಾಡಿದ್ರೆ ಒಂಥರ ಸಖತ್ತಾಗಿರೋ ಶೇಡ್ ಬರುತ್ತೆ. ನಂಗೆ ಯೂಶ್ವಲಿ ಕೇಳ್ತೀರಾ ಯಾವ ಲಿಪ್ಸ್ಟಿಕ್ ಅಪ್ಲೈ ಮಾಡ್ತೀರಾ ಅಂತ, ನಾನು ಒಂದು ಎರಡು ಮೂರು ಶೇಡ್ನ ಮಿಕ್ಸ್ ಮಾಡಿ ಅಪ್ಲೈ ಮಾಡೋದು. ಫೈನಲಿ ಒಂದು ಪುಟ್ಟ ಬಿಂದಿ. ಸೊ ಇದಷ್ಟೇ ನನ್ನ makeup ready. I am ready. Okay guys, so yes ready ಆಗಿದ್ದೀನಿ. ಈ ಥರ ಮಿನಿಮಲ್ ಮೇಕಪ್ನ ಮಾಡ್ಕೊಂಡಿದ್ದೀನಿ, ತುಂಬ ಹೆವಿ ಬೇಡ ಅಂತ, because ಹೊರಗಡೆ ಬಿಸಿಲು ಕೂಡ ಒಂದು ಸ್ವಲ್ಪ ಇದೆ ಅಲ್ವಾ, ಅದಕ್ಕೆ ತುಂಬ ಎಷ್ಟು ಮೇಕಪ್ ಮಾಡಿದ್ರು ಮತ್ತೆ ಮೆಲ್ಟ್ ಆಗಿಬಿಟ್ರೆ ಅಂತ. ಸೊ ನನ್ನ ಸ್ಕಿನ್ ಪ್ರೆಪ್ನ ಚೆನ್ನಾಗಿ ಮಾಡ್ಕೊಂಡಿದ್ದೀನಿ, ಅದೇ ಒಂಥರ ಖುಷಿ. ಆ್ಯಂಡ್ ಈ ಮಿನಿಮಲ್ ಮೇಕಪ್ ಕೂಡ ಚೆನ್ನಾಗಿ ಕಾಣಿಸ್ತಾ ಇದೆ, ಸೀರೆ ಉಟ್ಕೊಂಡ್ರೆ ಇದೇ ಸಾಕು. ಸೊ ಎಸ್ ಬನ್ನಿ ಇವಾಗ ಹೊರಡೋಣ, ಆಲ್ರೆಡಿ ಲೇಟ್ ಆಗಿಬಿಡುತ್ತೆ. ಸೊ ಎಲ್ಲ ಮುಗ್ದು ಹೋಗೋ ಅಷ್ಟರಲ್ಲಿ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ. ಮಮ್ಮಿ ಕೂಡ ಸ್ಯಾರಿ ಎಲ್ಲ ಉಟ್ಕೊಂಡು ರೆಡಿ ಆಗಿದ್ದಾರೆ, ನಾನು ಬೇಗ ಬೇಗ ಸೀರೆ ಉಟ್ಕೊಂಡು ರೆಡಿ ಆಗಿಬಿಟ್ಟು ಆಮೇಲೆ ಸಿಗ್ತೀನಿ.
ಓಕೆ ಗಾಯ್ಸ್, ಸೊ ಎಸ್ ಇವಾಗ ರೆಡಿ ಆಗಿದ್ದೀವಿ. ನಾನು ಮಮ್ಮಿ ಕೂಡ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಮಮ್ಮಿ ಸೀರೆನಲ್ಲಿ ಫುಲ್ ರೆಡಿ ಆಗಿದ್ದಾರೆ. ಯಾರು ಬ್ಯಾಕ್ ಕ್ಯಾಮ್ರಾದಿಂದ ನಮ್ಮನ್ನು ರೆಕಾರ್ಡ್ ಮಾಡೋಕ್ಕಿಲ್ಲ, ಸೊ ನಾವೇ ರೆಕಾರ್ಡ್ ಮಾಡ್ಕೊತಾ ಇದ್ದೀವಿ. ಆ್ಯಂಡ್ ಬನ್ನಿ ಇವಾಗ ಟೈಮ್ ಆಲ್ರೆಡಿ ಆಗೋಯ್ತು. ಸೊ ಇವಾಗ ಬೇಗ ಬೇಗ ಹೊರಡೋಣ. ಹೇಗೆ ಕಾಣಿಸ್ತಾ ಇದ್ದೀವಿ ನಾನು ಹಾಗೂ ಮಮ್ಮಿ ಅಂತ ಕಾಮೆಂಟ್ ಮೂಲಕ ತಿಳಿಸಿ. ಓಕೆನಾ? ಹೋಗೋಣ ಮಗ್ನೆ? ಓಕೆ ಬನ್ನಿ ಹೋಗೋಣ. ಓಕೆ ಗೈಸ್ ಹೋಗೋಣ ಬನ್ನಿ. ಇವಾಗ ಹೇಗೆ ಕಾಣಿಸ್ತಾ ಇದ್ದೀನಿ ನಾನು? ಲಚ್ಚು ಕೂಡ ಏನು ಗೊತ್ತಾ, ಅಲ್ಲೇ ಹತ್ತತ್ರನೇ ಹೋಗಿದ್ದಾಳಂತೆ ಎಂಗೇಜ್ಮೆಂಟಿಗೆ. ಅದೇ ಹೇಳ್ತಾ ಇದ್ಲು ನನಗೆ ಹೋಗೋಕೆ ಆಸೆ ಕಣೆ, ಬಟ್ ಏನು ಮಾಡಲಿ, ಅರುಣ್ಗೆ ಆಫೀಸ್ ಇದೆಯಂತೆ, ಸೊ ಲಾಗಿನ್ ಆಗಲೇಬೇಕು. ನಿನ್ನೆ ಒಂದು ಸ್ವಲ್ಪ ಬೇರೆ ಕೆಲಸ ಇದ್ದಿದ್ದರಿಂದ ಅವರು ನಿನ್ನೆನೂ ಕೂಡ ಲೇಟಾಗಿ ಲಾಗಿನ್ ಆಗಿದ್ರು ಅಂತ ಇವತ್ತು ಹೋಗಲೇಬೇಕು ಅಂತ ಇದ್ರು. ಸೊ ಎಸ್ ನಾವು ಕೂಡ ತುಂಬ <laughs> ಬೇಗನೆ ಹೋಗ್ತಾ ಇದ್ದೀವಿ, ತುಂಬ ಲೇಟ್ ಆಗಿಬಿಟ್ಟಿದೆ ಗೈಸ್. ಏನು ಮಾಡೋದು, ಅಲ್ಲಿಂದ ಬಂದು ಹೋಗಬೇಕು ತಾನೇ ನಾವು.
ಫೈನಲಿ ಹೊರಟ್ವಿ ನಾವು. ಆ್ಯಂಡ್ ಮೇಘನಾ ಮನೆ ಬಂದು ನಮ್ಮ ಮನೆಯಿಂದ ಸಿಕ್ಕಾಪಟ್ಟೆ ದೂರ ಇದೆ. ಲೈಕ್ ನಾವೊಂದು ಮೂಲೆ ಅಂದರೆ ಅವರೊಂದು ಮೂಲೆ, ಅಷ್ಟು ದೂರ ಇರೋದು. ಸೊ ಆಟೋದಲ್ಲೇ ಹೋಗೋಕ್ಕೆ ನಮಗೆ ಒನ್ ಆ್ಯಂಡ್ ಹಾಫ್ ಅವರ್ ಬೇಕು ಅವ್ರ ಮನೆಗೆ. ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಟು ಟ್ವೆಂಟಿ ಕಿಲೋಮೀಟರ್ಸ್ ಇದೆ ನಮ್ಮ ಮನೆಯಿಂದ ಅವ್ರ ಮನೆ. ಸೊ ಫೈನಲಿ ಒಂದು one one and half hour ಆದಮೇಲೆ ರೀಚ್ ಆದ್ವಿ ನಾವು. ರೀಚ್ ಆಗೋಷ್ಟರಲ್ಲಿ ಆಲ್ಮೋಸ್ಟ್ ಎಲ್ಲ ಮುಗ್ದೋಗಿತ್ತು. ಫೋಟೋಸ್ ಲಾಸ್ಟ್ ಫೋಟೋ ಸೆಷನ್ ಇತ್ತು.
ಹಿಂಗೆ ಮಾತಾಡ್ತಾ ಇರ್ತೀವಿ.
ಮಾಡಿ
ನಾನಿಲ್ಲಿ ಪಾತ್ರೆ
ಏನು ಅಯ್ಯೋ, ನಾವು ಹಾಗೇನೆ ಮಾಡೋದು.
ನೀವ್ ಎಲ್ಲೋಗಿ
ಎಲ್ಲೆಲ್ಲಿ ಜಾಗ ಸಿಗುತ್ತೋ ಅಲ್ಲಲ್ಲಿ ಇಟ್ಬಿಡೋದು, ಯಾರ್ಯಾರು ಸಿಗ್ತಾರೋ ಅವ್ರಿಗೆಲ್ಲ ಕೊಟ್ಬಿಡೋದು. ಬೇಗನೆ ಈ ಬ್ಲೌಸ್ ಸಖತ್ತಾಗಿದೆ, ಚೆನ್ನಾಗಿ
ಇಲ್ಲೇ ಮಾಡ್ಕೊಟ್ಟಿದ್ದು, ಇಲ್ಲೇ ಮಾಡ್ಕೊಟ್ಟಿದ್ದು.
ಒಳ್ಳೇದಾಯ್ತಾ ಬ್ಲೌಸ್?
ಅಯ್ಯೋ, ನಾನ್ ನಿಜ ಕೊಡ್ಲಿಲ್ಲ ಆಂಟಿ ಸಂಜೆ.
ಸುಕುಮಾರ್ ಮನೆಗೆ ಹೋಗಿದ್ ಕೆಲವಲ್ಲಿ ಹಂಗಿಂದ ಹಂಗೆ ಬಂದು ನಮ್ಮ ಮನೆಗೆ ಬಂದು ಹೋಯ್ತೀನಿ.
ಕೊಟ್ಟಿಲ್ಲ ಅಂದಿದ್ರೆ ನಾನು ಅದ
ನಿದ್ದೆ ಮಾಡಿ ಮಗ ಹೋಗಿ.
ಬೇಗನೆ ಇಷ್ಟೆಲ್ಲ ವರ್ಕ್ ಮಾಡಿ ಕೊಟ್ಟಿದ್ದಾರೆ.
ಹಾ, ಆಮೇಲೆ ತಲೆನೋವು ಬಂದ್ರೆ ತಲೆನೋವು ಕಮ್ಮಿ ಆಗಲ್ಲ.
ಈಗ ನೆಕ್ಸ್ಟ್ ಮಂತ್ ಏನೋ ಮೂರ್ ದಿನ ರಜಾ ಕೊಟ್ಟಿದ್ದಾರೆ, ಸರ್ಕ ಬಂದಾಗ ಬರ್ತೀನಿ ಬಿಡು, ಇದ್ದೆ ಬಾ ಅಂತ
ಮಾತ್ರೆ ಹಾಕೊಂಡು ಹೋಗಿ ಮಲ್ಕೊಂಬಿಡಿ ಹೋಗಿ. ರೆಸ್ಟ್ ಮಾಡಿ ಒಂದ್ ಒಂದ್ ಐದು ಅವರ್ ಆದ್ರೂ ಹೋಗ್ಬಿಟ್ಟು ಆಮೇಲೆ ಎದ್ದೇಳುವಂತೆ.
ಮೆಜರ್ಮೆಂಟ್ ಈ ಬ್ಲೌಸ್ಗೆ ಏನ್ ಮೆಜರ್ಮೆಂಟ್ ಕೊಟ್ಟಿದ್ದೀನಿ ಅದೇ ಬ್ಲೌಸೇ ಕೊಟ್ಟಿರೋದು. ಒಂದ್ ಕೈ ಮೇಲಕ್ ಮಾಡೋರೆ, ಒಂದ್ ಕೈ ಕೆಳಕ್ ಮಾಡೋರೆ. ಹೆಂಗ್ ಅದು ಕಟ್ ಮಾಡೋದು ಆಗಲ್ಲ.
ಅದು ಬರ್ತಾನೆ ಏನ್ ಚೆನ್ನಾಗ ಮಾಡ್ಬೋದು.
ಎಲ್ಲ ಒಂಥರ ಹಿಂಗಾಗ್ತೈತೆ ಬಟ್ಟೆನೆ. ಈ ಸಿಲ್ಕ್ ಈ ಬಟ್ಟೆ ಏನ್ ಬರುತ್ತಲ್ವ, ಇದೆಲ್ಲ ಹಿಂಗಾಗೋಗೈತೆ.
ಮತ್ತೆ ಈಗ ಅದಕ್ಕೇನು ಅವ್ರು ಇದು ಮಾಡ್ಕೊಡ್ತೀವಿ
ಏನಿಲ್ಲ, ಅವನು ಎಷ್ಟು ಜಗಳ ಮಾಡ್ದ ಗೊತ್ತಾ? ಇಲ್ಲ ಅಲ್ಲ, ಕರೆಕ್ಟ್ ಆಗೈತೆ, ನೀವ್ ಹಂಗ್ ಮಾಡಿರೋದು, ನೀವ್ ಹಂಗ್ ಮಾಡಿಸಿದ್ದು ಅಂತ ನನ್ಗೆ ಹೇಳ್ಬಿಟ್ಟ.
ರಾತ್ರಿ ಎಲ್ಲ ನಿದ್ದೆ ಇಲ್ಲ,
ಮೂರು ದಿನ ಆಯ್ತು ನೀನು.
ಸುಮ್ಮನೆ ಸುಮ್ಮನೆ ನನಗೆ ನೋಡೆ ನೋಡ.
ಬೇಗ ಮಲ್ಕೊಂಡ್ಬಿಡು.
ಸ್ಟವ್ ಚೆನ್ನಾಗೈತೆ ಈ ಥರ ನೋಡಿ. ಭಾಗ್ಯ ಅಂತ ಹೇಳಿದ್ರೆ ಇದೇ ಥರ ಈ ಥರ ತಗೋಬೇಡಿ, ಮೇಲ್ಗಡೆದೇ ತಗೋಬೇಕು ನೀವು,
ಹೌದು ಮಮ್ಮಿ, ನಾವು ಇದೇ ತರಾನೇ ಮಾಡ್ಕೊಡೋದು.
ಇನ್ನೊಂದು
ಕೆಳಗಡೆ ತಗೋಬೇಡಿ, ಟೈಲ್ಸ್ ಕಟ್ ಮಾಡಿ.
ಹ್ಞೂ, ಇದು
ಮೂರು ಗಂಟೆಗೆ ಐತಂತೆ.
ಮತ್ತೆ ಬ್ರಾಡ್ ಆಗಿ ಬಂದಿದೆ,
ನೋಡಿ ತುಂಬಾ ಇದೆ ಇದು.
ಒಂದೂವರೆ
ಬ್ರಾಡ್ ಆಗಿ ಬಂದಿದೆ ನೋಡಿ.
ನಾನು ಎಷ್ಟು ನೋಡಿರೋದು ಗೊತ್ತಾ ಇದನ್ನಂತೂ. ಇದು ನೋಡಿ, ಯಾರೋ ಕಾಯಿಸ್ಬಿಟ್ಟು ಇಲ್ಲೇ ಇಟ್ಬಿಟ್ಟವ್ರೆ, ಅದು ಗಟ್ಟಿನೇ ಆಗೋದು.
ಗಟ್ಟಿ ಹಾಲು.
ನಾನಂತೂ ಸ್ಟವ್ಗೆ ತುಂಬಾ ಹುಡುಕಿದ್ದೀನಿ ಮಾತ್ರ.
ನಂದು ಲಚ್ಚು ನಂದು ಲಚ್ಚು ಇಬ್ರು.
ಯಾಕಂದ್ರೆ ನನ್ಗೆ ಹೈಟ್ ಜಾಸ್ತಿ ತಗೊಂಡ್ಬಿಟ್ರೆ ಕಾಣಲ್ಲ ಪಾತ್ರೆ ಗಿತ್ರೆ ಇಟ್ರೆ, ಅದೊಂದು. ಮತ್ತೆ ನಾವು ಹೈಟ್ ಅಷ್ಟೊಂದೇನಿಲ್ಲ ಅಲ್ವಾ, ಈಗ ದೊಡ್ಡ ಕುಕ್ಕರ್ ಎಲ್ಲ ಇಟ್ರೆ ಅಲ್ಲ ಆಂಟಿ, ಹಿಂಗ್ ನೋಡ್ಬೇಕಾಗುತ್ತೆ ಆಮೇಲೆ ದೊಡ್ಡ ಕುಕ್ಕರ್ ಇಟ್ರೆ.
ಸೋನಿಗಿಂತ ಹೈಟ್ ಆಗಿದೆಯಲ್ಲ.
ನಾನೇ ಇಷ್ಟು ಕುಳ್ಳಿ ಇಟ್ಕೊಂಡು ಬಟ್ ಕರೆಕ್ಟ್ ಆಗಿದೆ.
ಅದಕ್ಕೆ ಕರೆಕ್ಟ್ ಆಗಿದೆ. ನನ್ಗೇನಂದ್ರೆ ಇದು ಸ್ವಲ್ಪ ದಪ್ಪ ತಗೊಂಡ್ಬಿಟ್ರೆ,
ಆಮೇಲೆ ಏನ್ ಗೊತ್ತಾ, ಇದು ಇಲ್ಲಿಗೆ ಬರ್ಬೇಕು ಕರೆಕ್ಟ್ ಆಯ್ತಾ?
ಏ ಬಾಪು, ನೋ.
ಸ್ವಲ್ಪ ಏನಾದ್ರು ಇದು ದಪ್ಪ ತಗೊಂಡ್ಬಿಟ್ರೆ ಇಷ್ಟು ಉದ್ದ ಬಂದ್ಬಿಡ್ತಲ್ಲ, ಆಗ ಪಾತ್ರೆ ಇಟ್ಟಾಗ ಇದೆಲ್ಲ ಕೌಂಟ್ ಆಗುತ್ತಲ್ವಾ?
ಲಚ್ಚು, ಇದೆಲ್ಲ ಈ ಡೀಟೇಲಿಂಗ್ಸ್ ಎಲ್ಲ ನೋಡೋಕೆ ಅಂತಾನೆ ನಾನು ಬರ್ಬೇಕು, ನಾನು ಬರ್ಬೇಕು, ನಾನು ಬರ್ಬೇಕು ಅಂತ ಎಷ್ಟು ಪಾಪ ಅವಳ ಆಸೆ ಆಗಿದ್ದು.
ಇಲ್ಲೆಲ್ಲ ಬರುತ್ತೆ ಲೈಟಿಂಗು, ಅದು ನನ್ಗೆ ಗೊತ್ತಿಲ್ಲ ಇಲ್ಲ, ನಿನ್ನೆ ಹಾಕಿದ್ದಾರೆ.
ಸೆವೆಂಟೀನ್ ಇದ್ದಿದ್ರೆ
ಏ, ಅವನ್ ಅವನಿಗೆ ಒರ್ಸ್ಬೇಡ ಬಾ.
ನನಗೆ ಕರೆಕ್ಟಾಗಿ ಗೊತ್ತಿಲ್ಲ ಇನ್ನು ಲೈಟಿಂಗ್ ಬಗ್ಗೆ.
ಏ, ನಾನು
ನಿನ್ನೆ ಹಾಕ್ಬಿಟ್ಟು ಹೋಗಿರೋದು ಇದೆಲ್ಲ ನೋಡಿ, ಇನ್ನೂ ಫಿನಿಶಿಂಗ್ ಆಗಿಲ್ಲ.
ಫಿನಿಶಿಂಗ್ ಆಗಿಲ್ಲ ಬಿಡಿ, ಬಾ ಮಾಡಿ ಚೆನ್ನಾಗಿ
ಅಲ್ಲಿ ಈಚೆ ಹೋಗು, ಅಲ್ಲಿ ಈಚೆ ಬರ್ತಾನೆ ಹೋಗು.
ಫಿನಿಶಿಂಗ್ ಬಂದಿಲ್ಲ. ಇದೊಂದು ಲೈಟ್
ಹೇಳ,
ನಾನು ಕಿಚನ್ ಅಲ್ಲಿ ಮಾತ್ರ ಒಂದ್ ಸ್ವಲ್ಪ ದೊಡ್ಡ ಲೈಟೇ ಹಾಕ್ಸ್ಬಿಡ್ತೀನಿ.
ಹ್ಮ್ ಈ ಬೇಕು, ಕಿಚನ್ ಬೇಕು.
ನನಗೆ ಮೇನ್ ಆಗಿ ಬ್ರೈಟ್ ಆಗಿರ್ಬೇಕು ಮನೆ. ನಮ್ಮ ಎಲೆಕ್ಟ್ರಿಷಿಯನ್ ಅಂತೂ ಏನಕ್ಕೆ ಮೇಡಮ್ ಇಷ್ಟೊಂದಿದೆ ಸ್ಪಾಟ್ ಲೈಟ್ಸು ಅಂತ. ನಾನು ಸ್ಪಾಟ್ ಲೈಟ್ ಜಸ್ಟ್ ಫ್ಯಾಷನ್ ಅಲ್ಲ, ನನ್ಗೆ ಲೈಟ್ ಬೇಕಾಗಿರೋದು, ನೀನ್ ಲೈಟ್ಗೋಸ್ಕರ ಹಾಕೊಡು ಅಂತ. ವಿಡಿಯೋ ನಾನು ಕಾಣೋದೇ ಇಲ್ಲ, ಅದಕ್ಕೋಸ್ಕರ.
ಹೌದು, ಕಾಣಲ್ಲ.
ಇದನ್ನ ಇದೊಂದು ಸೆಂಟ್ರದಲ್ಲಿ ಎಲ್ಲಿದೆ ಅಲ್ಲಿ ನೈಟ್ ಟೈಮ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಅಣ್ಣ ಪಾಪ ಏನು ಸಿಕ್ಕಿ
ಅವ್ರಿಗೆ ಆಯ್ತಾ ಇಲ್ಲ.
ಮೂರು ದಿವಸ ಆಯ್ತು ನಮಗೆ ನಿದ್ದೆ ಬಂದು.
ಅಯ್ಯೋ
ನಿನಗೆ ಕುಂತ್ಕೊಂಡ್ರೆ ಹಂಗೆ ನಿದ್ದೆ ಬಂದ್ಬಿಡ್ತದೆ.
ನಾವು ಪೂಜೆಗೆ ಲಾಸ್ಟ್ ಲಾಸ್ಟ್ ಅಲ್ಲಿ ನನಗೆ ಇವಾಗ ಫೋಟೋ ತೆಗಿಬೇಕಾದ್ರೆ ಪೂಜೆ ಕಂಟ್ರೋಲ್ ಮಾಡ್ಕೊತಾ ಇದ್ದೆ.
ರಾತ್ರಿ ಬೇಗ ಮಲ್ಕೊಬಿಡಿ ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೋತೀಯ ನೋಡು.
ಅರೆ ನಾನು ಖುಷಿಯಾಗಿ ಪೂಜೆ ಮಾಡ್ಬೇಕು, ಖುಷಿಯಾಗಿ ಪೂಜೆ ಮಾಡ್ಬೇಕು ಅಂತ.
ಬೇಡ.
ಆಮೇಲೆ ಅಲ್ಲಿ ಫೋಟೋ ತಗೊಂತಿದ್ರೆ ನಾವು ಆಫೀಸ್ತಾ ಇದ್ದೀನಿ ನಾನು.
ಹಾ, ಬತ್ತೀಯ ಕರ್ಕೊಂಡು ಹೋಗಕ್ಕೆ?
ಎಷ್ಟೊತ್ತು ನಾನು ಕ ನಾನು ಹಂಗೂ ಸ್ವಲ್ಪ ಸ್ವಲ್ಪ ಮೇಡಮ್ ನಿದ್ದೆ ಮಾಡಿಲ್ಲ ನೀವು ಅಂತ, ನಿನ್ನೆಯಿಂದಲೇ ಮೂರ್ ದಿನದಿಂದ ನಿದ್ದೆ ಮಾಡಿಲ್ಲ ಅಂತ.
ಹಾ, ಮತ್ತೆ ಕೀಗೆ ಏನ್ ಮಾಡೋದು?
ಯಾಕೆ ಅಷ್ಟೊಂದು ಇದು ಮಾಡ್ತಾ ಇದ್ರಿ?
ಇಲ್ಲೆಲ್ಲ ಕ್ಲೀನಿಂಗು ನಿನ್ನೆ ಸಂಜೆ ತನಕನೂ ಮಾಡಿದ್ದಾರೆ ಕೆಲ್ಸನ.
ಈಗ ಕ್ಯಾಬ್ ಬುಕ್ ಮಾಡ್ತಾರೆ. ಅತ್ತೆ ಮನೇಲಿ ಇದ್ದಿ, ಅತ್ತೆ ಮ ಅತ್ತೆ ಮನೆಗೆ ಹೋಗ್ಬಿಟ್ಟು ಬ್ಯಾಗೆಲ್ಲ ಅತ್ತೆ ಮನೇಲಿ ಐತಂತೆ,
ಎಷ್ಟು ಹೊಟ್ಟೆ ಉರಿಸ್ತಾರೆ ಗೊತ್ತಾ ಆಂಟಿ, ಅವ್ರು ಕೆಲ್ಸದವ್ರು ಸರಿ ಇಲ್ಲ.
ಅಪ್ಪ ದೇವ್ರೆ, ನಂಗೆ ನೀವು ಹೇಳ್ತಿದ್ರೆ ನಂಗೆ ಭಯನೇ ಆಗ್ತಾ ಇದೆ.
ಉದಯಗಿರಿ ಅತ್ತೆ ಮನೇಲಿ. ಹಾ, ಲೀಲಾ ಅತ್ತೆ ಮನೇಲಿ ಐತೆ ಕಣ ಬ್ಯಾಗ್ ಎಲ್ಲ.
ನಾನ್ ಕೇಳಿ ಇದು ಕ್ಲೀನ್ ಮಾಡಿ ಮೊನ್ನೆ ಬಂದು ಫುಲ್ಲು ಕ್ಲೀನ್ ಮಾಡ್ಬಿಟ್ಟು ಇದೆಲ್ಲ ಏನ್ ಆದಷ್ಟು ಕ್ಲೀನ್ ಮಾಡ್ಬಿಟ್ಟು ಹೋದ್ವಿ.
ಮಮ್ಮಿ ಹೇಳಿದ್ರು. ತಗೊಂಡು ನಮ್ಮ ಮನೆಗೆ ಬಂದು ಆ, ಈಗ ಸ್ಯಾಟಲೈಟ್ಗೆ ಹೋಗ್ತಾರೆ ಅನ್ಸುತ್ತೆ ಅವರು, ನಾನು ಇದ್ದಿದ್ರೆ.
ಯಾಕಂದ್ರೆ ಅದೆಲ್ಲ ಟೈಲ್ಸ್ ಮಾಡ್ಬೇಕಾಗಿರೋದು ನೋಡ್ರಿ, ಅದೆಲ್ಲ ಇನ್ಕಂಪ್ಲೀಟ್ ಬಿಟ್ಬಿಟ್ಟಿದ್ದಾರೆ. ಸ್ಟವ್ ಮೇಲ್ಗಡೆ ಚಿಕ್ಕ ಚಿಕ್ಕ ಟೈಲ್ಸ್ ಹಾಕ್ಬೇಕಾಗಿತ್ತು, ಅದೆಲ್ಲ ಹಂಗಂಗೆ ಬಿಟ್ಬಿಟ್ಟಿದ್ದಾರೆ ಅವರು.
ನೀನ್ ನೋಡು, ಕೀ ಕಟ್ಟಪ್ಪ ಯಾವ್ದಕ್ಕೂ ನಾಳೆ ಅಂತ ಹೇಳಿದ್ದೀನಿ.
ನಾನು ಇವಾಗ ಫಿನಿಶಿಂಗ್ ಮಾಡ್ಸಕ್ಕಾಗಲ್ವಲ್ಲ ಸರ್, ಇನ್ನೇನ್ ಮಾಡೋದು ಅಂತ ವೈಟ್ ಸಿಮೆಂಟ್ ಹಾಕ್ಸ್ದೆ.
ಅದಕ್ಕೆ ಅವ್ನು ಬರ್ತಾನ ಕೇಳಿ ಅಂತ ಅಂದ.
ಯಾಕಂದ್ರೆ ಅದು ಓಪನ್ ಆಗಿ ಕಂಡಾಗ ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ ಅಂತ.
ಅದಕ್ಕೆ ಕೇಳ್ದೆ.
ಈಗ ಅವರೆಲ್ಲ ಬಂದ್ಮೇಲೆ ಅದೆಲ್ಲ ತಗ್ಸ್ಬಿಟ್ಟು ಚಿಕ್ಕ ಚಿಕ್ಕ ಪೀಸ್ ಎಲ್ಲ ಹಾಕಿಸ್ಬೇಕು.
ಹಾ, ಅದೇನೆ, ರಾತ್ರಿ ಎಲ್ಲೋ ಸ್ವಿಚ್ ಆಫು.
ಎಷ್ಟು ಕೆಲಸ ಬಿಟ್ಟು ಬಿಟ್ಟಿದ್ದಾರೆ ಅಂದ್ರೆ, ಇದು ಇಂಟೀರಿಯರ್ ಅವರು ಇಲ್ಲಿ ಸ್ಕರ್ಟಿಂಗ್ ಹಾಕ್ಸ್ಬೇಕು,
ಇನ್ನಾಗಾದ್ರೆ ನೀವು ಇಲ್ಲಿ ಬರೋದ್ ಹಾ, ನೀವು ಇಲ್ಲಿ ಬರೋದಿನ್ ಯಾವಾಗ ಮತ್ತೆ?
ಇನ್ನು ಇದು ಪ್ಯಾಂಟ್ ಯೂನಿಟ್ ಬರಬೇಕು.
ಹಾ,
ನೋಡೋಣ ಇರು, ಮಮ್ಮಿ ಹೊರಟವ್ರ ನೋಡ್ತೀನಿ.
ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ.
ಹಾ.
ನಂಗೆ ಮೈಂಡ್ ಇಲ್ಲಿಗೆ ಇದು ಗ್ಲಾಸ್ ಬೇರೆ ಬರಬೇಕು. ಗ್ಲಾಸ್, ಟಫನ್ ಗ್ಲಾಸ್. ಯಾಕಂದ್ರೆ ಇದು ತೊಳೆದಿದ್ದ ಪಾತ್ರೆ ಹಿಂಗೆ ಇದಾಗಲ್ಲ ಅದಕ್ಕೆ. ಅದು ಬಿಟ್ಟರೆ ಏನೇನಿಲ್ಲ. ಇಲ್ಲಿ ಮಾಮೂಲಿ ಡೈನಿಂಗ್ ಚಿಕ್ಕ ಟೇಬಲ್ ತಗೊಳ್ಳೋಣ ಅಂತ, ಜಾಸ್ತಿ ದೊಡ್ಡದೆಲ್ಲ ತಗೊಳ್ಳಲ್ಲ.
ಫೋರ್ ಸೀಟರ್ ಸಿಗುತ್ತೆ. ಅಲ್ಲ, ಇದು ಸ್ವಾತಿ ಅವ್ರ ಮನೇಲಿದೆ.
ಚಿಕ್ಕದು ಆಂಟಿ, ಅದೊಂದು ನಾಲ್ಕು ಜನ ಕೂತ್ಕೊಳ್ಳೋ ಅಷ್ಟು ಅಷ್ಟೇ.
ಅದೇ ಫೋರ್ ಸೀಟರ್ ಒಳಗಡೆ ಚೇರ್ ಹೋಗೋ ತರ ಬರುತ್ತೆ ಅದು. ಕಾರ್ನರ್ ಅದೇ ಪರ್ಫೆಕ್ಟ್ ಆಗಿ ಬರುತ್ತೆ ಸೈಜ್.
ಇದು ಏನಂದ್ರೆ ಜಾಸ್ತಿ ಏರಿಯಾ ಇಲ್ಲ ಇಲ್ಲಿ, ಸೊ ಹಾಗಾಗಿ ಮಾಡ್ಕೊಂಡಿದ್ದೀನಿ.
ಸೊ ಗೈಸ್, ಫೈನಲಿ ಬಂದ್ವಿ ನಾವು ಮೇಘನವ್ರ ಮನೆ ಗೃಹ ಪ್ರವೇಶಕ್ಕೆ.
ಫೈನಲಿ ಅದೇನೋ ಇಷ್ಟಿದೆ ಅಲ್ವಾ ಅಂತ ಖುಷಿ.
ಗೃಹ ಪ್ರವೇಶ ಎಲ್ಲ ಆಯ್ತು. ಪೂಜೆ ಅಂತೂ ತುಂಬಾ ಚೆನ್ನಾಗಾಗಿದೆ ಅನ್ಸುತ್ತೆ ಅಲ್ಲಿ. ಸಖತ್ತಾಗಿ ಮಾಡಿದ್ದಾರೆ ಅದು. ಅಲಂಕಾರ ಮಾತ್ರ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಮೇಘನ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಹೇಗೆ ಕಾಣಿಸ್ತಾ ಇದ್ದಾರೆ? ತುಂಬಾ ಚೆನ್ನಾಗಿ, ತುಂಬಾ ಚೆನ್ನಾಗಿ.
ಚೆನ್ನಾಗಿ ಬಂದಿದ್ಯಾ ಮನೆ?
ಮನೇನೂ ತುಂಬಾ ಚೆನ್ನಾಗಿ ಬಂದಿದೆ, ನೀವು ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ.
Thank you.
ತುಂಬಾ ಟಯರ್ಡ್ ಆಗಿದ್ದೀರಾ ಗೊತ್ತಾಗ್ತಾ ಇದೆ.
ನಾನು ನಿದ್ದೆ ಮಾಡಿಲ್ಲ, ತ್ರೀ ಡೇಸ್ ಆಯ್ತು. ಸೊ ಹಾಗಾಗಿ ಫೇಸ್ ಸ್ವಲ್ಪ ಡಲ್ ಆಗ್ಬಿಟ್ಟಿದೆ.
ಬೆಳಗ್ಗೆ ರಾತ್ರಿ ಮಲ್ಕೊಂಡು ಅರ್ಧ ಗಂಟೆ ಆಗಿಲ್ಲ, ಮೇಕಪ್ ಅವ್ರು ಬಂದ್ರು, ಎಬ್ರುಸು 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 ಅಂತ.
ಎಷ್ಟು ಗೊತ್ತಾ, ಬಂದು ಇಲ್ಲಿ ಮಲ್ಕೊಂಡಿದೀವಿ ನಿನ್ನೆ ಚಾಪೆ ಹಾಸ್ಕೊಂಡು. ಇನ್ನೂ ಎಷ್ಟು ಕೆಲಸ ಇದೆ ಗೊತ್ತಾ? ಇದೇ ತರ ಬೀಡಿಂಗು ಇಲ್ಲಿ ಹಾಕಿದಾರಲ್ಲ,
ಹಾ, ಇದು ತುಂಬಾ ದೇವ್ರ ಮನೇನು ತುಂಬಾ ಚೆನ್ನಾಗಿ.
ಇನ್ನೊಂದು ಬರ್ಬೇಕು ಬೀಡಿಂಗು. ಇದು ಟೈಮ್ ಆಗ್ಲಿಲ್ಲ ಅವ್ರಿಗೆ ಹಾಕೋದಕ್ಕೆ. ಸೊ ಸ್ವಲ್ಪ ಫಿನಿಶಿಂಗ್ ಕೊಟ್ಬಿಟ್ಟು ಹೋಗಿ ಅಂತ ಅಂದೆ.
ಅಂದ್ರೆ ಇದು ಇಲ್ಲಿ ಬಂದಿದೆಯಲ್ಲ ಇದು.
ಹಾ, ಆ ಥರ ಕರ್ವ್ ತರ ಹಾಕಿದ್ರೆ ಅವ್ರಿಗೆ ಏನು ಡ್ಯಾಮೇಜ್ ಆಗಲ್ಲ ಕಾರ್ನರ್ಸು. ಇಲ್ಲ ಅಂದ್ರೆ ಭಯ ನಮಗೂ ಕೂಡ.
ಅಂದ್ರೆ ಹಿಂಗ್ ಬರುತ್ತೆ ಅನ್ಸುತ್ತೆ ಕಾರ್ನರ್ಗೆ.
ಕಾರ್ನರ್ಸ್ ಕಾರ್ನರಿಗೆ ಬರುತ್ತೆ.
ಮೇಲ್ಗಡೆ ಎಲ್ಲ ತುಂಬಾ ಚೆನ್ನಾಗಿ.
ಬಾಗಿಲು ನೋಡಿ, ನೀವು ಹೇಳ್ತಿದ್ರಲ್ಲ,
ಹಾ
ಇದು ಕ್ಲೋಸ್ ಮಾಡೋಕ್ಕಾಗಲ್ಲ. ಅದಿನ್ನೂ ಕರೆಕ್ಟ್ ಪಾಲಿಶ್ ಆಗಿಲ್ಲ, ಇನ್ನೂ ಕರೆಕ್ಟ್ ಪಾಲಿಶ್ ಆಗಬೇಕು.
ಹಾ
ಜಸ್ಟ್ ಅವರು ಏನಂದ್ರೆ
ವೆಂಕಟರಮಣ ಸ್ವಾಮಿ ಚೆನ್ನಾಗಿ ಮಸ್ತ್. ವೆಂಕಟರಮಣ ಸ್ವಾಮಿ ನಾನು ತುಂಬಾ ಹುಡುಕಿ ಹುಡುಕಿ ತಗೋತೀನಿ ಸುಪ್ರಿಯಾ ಅಂತ ಹೇಳಿದ್ರು. ತುಂಬಾ ಚೆನ್ನಾಗಿರೋದೇ ತಗೊಂಡಿದ್ದೀರಾ ಮೇಘ ಅದ್ರ ಬಗ್ಗೆ.
ನನ್ಗೇನಂದ್ರೆ ಇದು ಪದ್ಮ ಇದೇನೋ ಹೇಳ್ತಾರಲ್ಲ, ಏನೋ ಹೇಳ್ತಾರಲ್ಲ, ಪ್ರಭಾವಳಿ ಪ್ರಭಾವಳಿ ಇರೋದನ್ನ ನನಗೆ ತಗೊಳ್ಬೇಕು ಅಂತ ಇತ್ತು. ಬಟ್ ಏನಂದ್ರೆ ನನ್ಗೆ ಅದು ಯಾವ್ದು ಕೂಡ ಚೆನ್ನಾಗಿರೋ ಸಿಗ್ತಿರ್ಲಿಲ್ಲ. ಹಂಗಂತ ಅಲ್ಲ, ಬಟ್ ನನ್ನ ಮನ್ಸಿಗೆ ಅದು ಒಪ್ಪಿಗೆ ಆಗ್ತಿಲ್ಲ. ನಂಗೆ ಇದನ್ನ ನೋಡಿದ ತಕ್ಷಣ ಯಾಕೋ ಈ ಶಿಲೆ ಚೆನ್ನಾಗಿದೆ ಅಂತ ಅನ್ಸುತ್ತೆ. ಸಿಂಪಲ್ ಆಗಿ ಕ್ಯೂಟ್ ಆಗಿರ್ಬೇಕು ಯಾವಾಗ್ಲೂ, ಜಾಸ್ತಿ ಅನ್ನೋದಕ್ಕಿಂತ ಮೈಲ್ಡ್ ಆಗಿದ್ರೆ ಚೆನ್ನಾಗಿರುತ್ತೆ ಅಂತ. ಮತ್ತೆ ಪ್ರಭಾವಳಿ ತಗೊಂಡ್ರೆ ಲಕ್ಷ್ಮಿ ಮತ್ತೆ ಪದ್ಮಾವತಿ ಬರಲ್ಲ, ಅದಿಲ್ಲ ಅಂದ್ರೆ ಹೆಂಗೆ?
ಇಲ್ಲ, ಚೆನ್ನಾಗಿದೆ. ಸ್ಪಾಟ್ ಲೈಟ್ಸ್ ಎಲ್ಲ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ ಸೈಡ್.
ಅದಕ್ಕೆ ಆಮೇಲೆ ನಾನು ವೈಭವ ಲಕ್ಷ್ಮಿ ಪೂಜೆ ನಾನು ಸ್ವಲ್ಪ ಶಿಫ್ಟ್ ಆದ್ಮೇಲೆ ನಾನು ನೆಕ್ಸ್ಟ್ ವೀಕಿಂದ ವೈಭವ ಲಕ್ಷ್ಮಿ ಪೂಜೆ ಸ್ಟಾರ್ಟ್ ಮಾಡಬೇಕು.
ಪೂಜೆ ಮಾಡ್ಬೋದು.
ಏನಂದ್ರೆ ಎಲ್ಲ ಈ ತರ ಇಟ್ಕೊಂಡು ಪೂಜೆ ಟೈಮ್ ನಾನು ಅದಕ್ಕೇನೆ ಯೋಚನೆ ಕಳಶ ಒಂಚೂರು ಹಿಂದೆ ಹೋಗುತ್ತೆ, ಇದೆಲ್ಲ ತಟ್ಟೆ ಅದ್ರ ಮೇಲೆ ಇಟ್ಕೋಬಹುದು. ಸೊ ಈಗ ನಮ್ಗೆ ಟೈಮ್ ಇಲ್ಲ, ಕಾರ್ಪೆಂಟರ್ನ ಯಾವಾಗ ಕರ್ಸಿ ಫಿಕ್ಸ್ ಮಾಡ್ಸೋದು. ಸೊ ಹಾಗಾಗಿ ನಾವು ಇಲ್ಲೇ
ನೋಡಿದೆ, ಚೆನ್ನಾಗಿ.
ನಮ್ಗೆ ಅದು ಪ್ರಭಾವಳಿ ಬರುತ್ತಲ್ಲ ಆಂಟಿ, ಫುಲ್ಲು ನಾರ್ಮಲಿ ಎಲ್ಲ ಸಿಗುತ್ತಲ್ಲ, ಆ ತರ ತಗೊಂಡ್ರೆ ಲಕ್ಷ್ಮೀ ಪದ್ಮಾವತಿ ತುಂಬಾ ಚಿಕ್ಕ ಚಿಕ್ಕದಾಗಿ ಬರ್ತಾ ಇತ್ತು. ಮತ್ತೆ ನಮ್ದು ದೇವ್ರ ಮನೆ ಚಿಕ್ಕದಾಗಿರೋದ್ರಿಂದ ಅದು ಸ್ಪೇಸ್ ಅಷ್ಟೊಂದಾಗಿ ಸಿಗ್ತಾ ಇರ್ಲಿಲ್ಲ. ಹಾಗಾಗಿ ಸರಿ ಆಯ್ತು, ನಮ್ಗೆ ಆ ಕಡೆ ಈ ಕಡೆ ಒಂದು ಹ್ಯಾಂಗಿಂಗ್ ಲೈಟ್ಸ್ ಹಾಕೊಳ್ಳೋ ಥರ ಇರ್ಲಿ. ಆ, ಜೊತೆಗೆ ಇದು ಬರ್ಲಿ ಸಾಕು ಅಂತ ಅಂದ್ಬಿಟ್ಟು ಅದು ಗೋಡೆ ಫಿಕ್ಸ್ ಮಾಡಿ ಫಿಕ್ಸ್
ನಾವು
ಅಲ್ಲ, ಊರಿಂದ ರಿಲೇಷನ್ಸ್ ಬಂದಿದ್ರು ನಮ್ಮ ಜೊತೆ ಹೋಗ್ತಾರೆ. ಆದಷ್ಟು ಬೇಗ ನೀವು ಕೂಡ ಮನೆ ಕಟ್ಟೋಂಗಾಗ್ಲಿ. ನಿಮ್ಮ ಮನ್ಸಲ್ಲಿ ಅದೇ ಕೋರಿಕೆ ಇದೆ ಅಂತ ನಮ್ಗೆ ಗೊತ್ತು.
ಬೇಗ ಆಗೋಗ್ಲಿ,
ಬೇಗ ಏನು ತೊಂದರೆ ಇಲ್ಲದಂತೆ ಕಂಪ್ಲೀಟ್ ಆಗ್ಲಿ.
ಸತ್ಯನಾರಾಯಣ ಸ್ವಾಮಿಗೆ ಸಂಕಲ್ಪ ಮಾಡ್ಕೊಳ್ಳಿ, ಆಗುತ್ತೆ.
ಮಾಡ್ಕೊಂಡ್ಬಿಟ್ಟಾರ.
ಅವ್ರು ಕೊಡಲ್ಲ.
ಆದಷ್ಟು ಬೇಗ ನಾವು ಕೂಡ ಹಿಂಗೆ
ಯಾರು ಹೋದ್ರು ಕೊಡಲ್ಲ, ಅವರೇ
ನಡ್ಸ್ಕೊಡ್ತಾರೆ ಬಿಡಮ್ಮ ಸ್ವಾಮಿ.
ಆಗುತ್ತೆ, ಖಂಡಿತ ಆಗುತ್ತೆ.
ಈ ಒಂದು ಮೂಮೆಂಟಲ್ಲಿ ತುಂಬ ಜಾಸ್ತಿ ಇಮೋಷ್ನಲ್ ಆಗಿಬಿಟ್ಟೆ ನಾನು. Because ಇದು ಬಂದು ಆ, ನಾನು ಹಾಗೆ ಇದೇ ಥರ ಕನ್ಸ್ಕೊಂಡಿದ್ದೆ, ಮ- ಮೇಘನಾನು ಇದೇ ಥರ ಕನ್ಸ್ಕೊಂಡಿದ್ರು. ಆ್ಯಂಡ್ ನಂಗೆ ತುಂಬ ಖುಷಿ ಏನಪ್ಪ ಅಂದರೆ, ನಾನು ಇಮೋಷ್ನಲ್ ಆಗಿದ್ದು ಒಂಥರ ಸಂತೋಷದ ಕಣ್ಣೀರು ಅಂತಲೇ ಹೇಳ್ಬೋದು. Because ಅಷ್ಟು ಅವರು ಹೇಳ್ತಾ ಇದ್ದಿದ್ದನ್ನ ಕೇಳಿ ಫೈನಲಿ ಅವ್ರು ಅದನ್ನ ಮಾಡಿ ತೋರಿಸಿದ್ರಲ್ಲ ಅನ್ನೋ ಒಂದು ಖುಷಿ. ಆ್ಯಂಡ್ ಇನ್ನೊಂದು ನನಗೇನಪ್ಪ ಅಂದರೆ, ನಾನು ನನ್ನ ಮನೆಯಲ್ಲಿ ಇದೇ ರೀತಿಯಾಗಿ ನನ್ನ ಸ್ವಂತ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸ್ಬೇಕು ಅಂತ ತುಂಬ ಆಸೆ ಇದೆ. ನಾನು ಎಲ್ಲೇ ಆ, ಈ ಥರ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಹೋದರೆ ಒಂದೇ ಕೇಳ್ಕೊಳ್ಳೋದು, ನಾನು ನನ್ನ ಸ್ವಂತ ಮನೆಯಲ್ಲಿ ನಿನ್ನ ಕರೆಸ್ಕೊಂಡು ಪೂಜೆ ಮಾಡಬೇಕು ಕಣಪ್ಪ ದೇವರೇ ಅಂತ ಕೇಳ್ಕೊತೀನಿ. ಸೊ ಆ ಒಂದು ಮೂಮೆಂಟಲ್ಲಿ ಒಂದು ಸ್ವಲ್ಪ ಇಮೋಷ್ನಲ್ ಆಗಿಬಿಟ್ಟೆ ನಾನು. ಆ,
ಆಯ್ತು, ಅದು ಆಯ್ತು. ಅಲ್ಲಿ ಹಂಗೆ ಕುಂತಿರೋದು ಇವಾಗ ಅವನು.
ನಮ್ ಚಿಕ್ಕ ಕಾಟ ತಡ್ಕೊಳಕ್ಕಾಗ್ತಿಲ್ಲ.
ಅವನ ಅವನ ನಿಲ್ಸಿ.
ಇರ್ರಿ ಇರ್ರಿ, ನಾನು ಆಗ್ಲೇ ಒಂದು ಫೋಸ್ ತೋರ್ಸಿದ್ನಲ್ಲ ಇವ್.
ಯಾವ್ದು ಇದು ಪೋಸ್? ಆಮೇಲೆ ಬೈತಾರೆ, ಅವರೇ ಬೈತಾರೆ.
ಆಮೇಲೆ ನೋಡ್ರಿ.
ಕಾಟ ಕೊಡ್ತಾರ ತರನೇ ಐತೆ.
ಇಲ್ಲಿ ಬುದ್ಧ ಇಡಿಸ್ತಾರಂತೆ ಇಲ್ಲಿ, ಇದು ಬುದ್ಧ ಇಡಕ್ಕೆ. ಹ್ಮ್ ಹ್ಮ್ ಬಾ ಬಾ ಬಾ.
ನಿಧಾನಕ್ಕೆ ಬರ್ಮ ಗುಡ್.
ಹಾ, ಇದು ಬಾಲ್ಕನಿ ಅಲ್ವಾ?
ತುಂಬ ಚೆನ್ನಾಗಿ ಬಂದಿದೆ, ಸೂಪರ್ ಆಗೈತೆ.
ತುಂಬಾ ಚೆನ್ನಾಗಿ ಬಂದಿದೆ ನೋಡು,
ಅವ್ರ ರೂಮ್ ಚಿಕ್ಕದು ಮಾಡ್ಕೊಂಡು ಇದನ್ನು ತುಂಬ ಚೆನ್ನಾಗಿ ಬಂದಿದೆ.
ಸಖತ್ತಾಗಿ ಬಂದಿದೆ.
ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಈಗ ಬೇರೆ.
ಹಾಂ ಅಲ್ವಾ ಮಮ್ಮಿ? ಎಷ್ಟು ಇಲ್ಲಾಂದ್ರೆ ಇಲ್ಲಿ ಇಷ್ಟಿಷ್ಟೇ ಇಷ್ಟಿಷ್ಟೇ ಮಾಡಿಸ್ಕೊಂತಾರೆ, ಇದು ಎಷ್ಟು ಚೆನ್ನಾಗಿ ದೊಡ್ಡದಾಗಿ ಬಂದಿದೆ.
ಹ್ಞೂ ಹ್ಞೂ
ಮೇಘನ್ ಅವ್ರ ಮನೆದು ಈ ಬಾಲ್ಕನಿ ನೋಡಿ ಅಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಮಮ್ಮಿಗಂತೂ ಫುಲ್ ಮಸ್ತಾಗಿದೆ ಅಂತ ಹೇಳ್ತಾ ಇದ್ರು. ಆ್ಯಕ್ಚುಲಿ ತುಂಬ ಬ್ರಾಡಾಗಿ ಬಂದಿದೆ. ಸೊ ಈ ಥರ ಬಂದಾಗ ಏನು ಗೊತ್ತಾ, ಆರಾಮಾಗಿ ನಿಂತ್ಕೋಬೋದು, ಕೂತ್ಕೋಬೋದು, ಎಲ್ಲ ಟೈಮ್ ಚೆನ್ನಾಗಿ ಸ್ಪೆಂಡ್ ಮಾಡ್ಬೋದು. ಆ್ಯಂಡ್ ಚೇರ್ ಎಲ್ಲ ಇಟ್ಕೊಂಡು ಮತ್ತು ತುಂಬ ಒಳ್ಳೆ ಪಾಟ್ಸು, ಫ್ಲವರ್ ಪಾಟ್ಸ್ ಎಲ್ಲ ಇಟ್ಕೋಬೋದು.
ಸೂಪರ್ ಹೊಸ ಡಿಸೈನ್.
ಹ್ಮ್
ಬಾತ್ರೂಮ್ ಚೆನ್ನಾಗಿದೆ, ದೊಡ್ಡದಾಯ್ತು.
ಆ ಇದು ವಾಕಿಂಗ್ ಕ್ಲಾಸೆಟ್ ತರ ಇಲ್ಲಿ.
ಹ್ಞೂ
ಪ್ರಾಬ್ಲಿ ಇಲ್ಲಿ ಏನಾದರೂ ಇದು ಬರ್ಬೋದು ಅನ್ಸುತ್ತೆ. ಇದು ಮಾಸ್ಟರ್ ಬೆಡ್ರೂಮಾ? ಇಲ್ಲ, ಇದು ಮಾಸ್ಟರ್ ಬೆಡ್ರೂಮ್. ಇದು ತಕ್ಷ ರೂಮ್, ಇದು ಮಗನ ರೂಮು.
ಹೌದಾ?
ಹ್ಮ್
ಹ್ಞೂ ಹ್ಞೂ ಸುಟ್ಟೋಗಿದ್ದಲ್ವ?
ಹಾ
ಅಯ್ಯೋ, ಸುಟ್ಟೋಗಿದ್ದ ಕಾಲು ಏನು ಗಾಯ ಆಗಿ ಅದು ವಿಡಿಯೋದಲ್ಲಿ ನಾನು
ಕಾ ಹ್ಞೂ ಹ್ಞೂ ಅದೇ ಸುಟ್ಟು. ಗೈಸ್ ನೋಡಿ, ನಾನು ನಮ್ಮಮ್ಮ ಹೇಗೆ ಕಾಣಿಸ್ತಾ ಇದ್ದೀವಿ?
ಹೆಂಗೆ ಕಾಣಿಸ್ತಾ ಇದ್ದೀವಿ.
ಚೆನ್ನಾಗಿ ಕಾಣಿಸ್ತಾ ಇದೀವಾ? ಬಟ್ ಮೇಘನ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಆ್ಯಂಡ್ ಸಖತ್ತಾಗಿದೆ ಮೇಘನ ರೂಮ್. ಏ ಏ ಏ ಪಾಪು ಪಾಪು, ರಂಗೋಲಿ ರಂಗೋಲಿ ರಂಗೋಲಿ, J G J G J G J G J G.
ಸ್ವಾಮಿ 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 ಅಮ್ಮ,
ಚೆನ್ನಾಗಿ ಬಂದಿದೆ ಅಲ್ಲ ರೂಮು? ತುಂಬ ಚೆನ್ನಾಗಿ ಮಾಡಿಸ್ಕೊಂಡಿದ್ದಾರೆ.
ಇಲ್ಲಿ ಏನು ಇದಿಲ್ಲ.
ಈ ಇಲ್ಲೇ ವಾಕಿಂಗ್ ಕ್ಲಾಸೆಟ್ ಇದ್ದೇನೆ. ಪ್ರಾಬ್ಲಿ ಇಲ್ಲಿಗೆ ಏನಾದರೂ ಒಂದು ಪಾರ್ಟಿಷನ್ ಬರ್ಬೋದು ಅನ್ಸುತ್ತೆ.
ಹ್ಞೂ ಹ್ಞೂ
ಇದು ಟಿ ವಿ ಅವ್ರದ್ದು.
ಹ್ಞೂ ಇದು ಡೂಪ್ಲೆಕ್ಸಾ ಇಲ್ಲಿಂದ?
ಹ್ಮ್ ಇನ್ನು ಮೇಲ್ಗಡೆ ಇನ್ನೊಂದು ರೂಮ್ ಇದೆ.
ಸದ್ಯಕ್ಕೆ ಹಾಕ್ಸ್ಬಿಟ್ಟಾರಿದ್ದಾನೆ ಮಕ್ಳುಗಳೆಲ್ಲ.
ಹ್ಮ್ ಮಕ್ಕಳು ಸೆಟ್. ಇದು ನೋಡಿ, ಇದು ಎಷ್ಟು ಚೆನ್ನಾಗಿದೆ ಮಮ್ಮಿ, ಇದು ವಾಲು ವಾಲ್ ಪೇಪರ್ ಚೆನ್ನಾಗಿದೆ.
ಹ್ಞೂ ಹ್ಞೂ ಚೆನ್ನಾಗಿ,
ಮೇಘನಾ ರೂಮ್ ಸಖತ್ತಾಗಿ ಬಂದಿದೆ, ಮತ್ತೆ ಬಾಲ್ಕನಿ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ.
ಚೆನ್ನಾಗಿದ್ಯಾ?
ತುಂಬ ಚೆನ್ನಾಗಿದೆ ಬಾಲ್ಕನಿ, ಸಖತ್ ಇಷ್ಟ ಆಯ್ತು.
ನಮ್ಮ ಮಮ್ಮಿ ಸಖತ್ ಇಷ್ಟ ಆಯ್ತು ಬಾಲ್ಕನಿ.
ನನಗೆ ಮೇನ್ ಆಗಿ ಅಲ್ಲಿ ಮ್ಯಾಟ್ ಹಾಕ್ಸ್ಬಿಡೋಣ ಅನ್ಕೊಂಡಿದ್ದೆ ಆಂಟಿ, ಅದು ಆಗ್ಲಿಲ್ಲ. ಅವರು ಲಾಸ್ಟ್ ಮೂಮೆಂಟ್ ಅಲ್ಲಿ ಬೇಡ ಬಿಡಿ ಮೇಡಮ್, ಸುಮ್ಮನೆ ಓಡಾಡ್ಬಿಟ್ಟು ಎಲ್ಲ ಹಾಳು ಮಾಡ್ತಾರೆ ಅಂದ್ರು.
ಅದೇ ಅದೇ
ಹಾಗಾಗಿ ಅದೊಂದು ಪೆಂಡಿಂಗ್ ಉಳಿಸ್ಕೊಂಡಿದ್ದೆ, ಲಾಸ್ಟಲ್ಲಿ ಹಾಕ್ಸ್ಕೊಳ್ಳೋಣ ಮನೆಗೆ ಬಂದ್ಮೇಲೆ ಅಂತ. ಏನ್ ಮಾಡೋದು?
ಕೆಲವರೆಲ್ಲ ರೂಮ್ ಚಿಕ್ಕ ದೊಡ್ಡದು ಮಾಡ್ಕೊಂಡು ಬಾಲ್ಕನಿ ಚಿಕ್ಕದು ಮಾಡ್ಕೋತಾರೆ.
ಮಮ್ಮಿಗೆ ಹೇಳ್ದೆ.
ಇದು ಅಷ್ಟು ಚೆನ್ನಾಗಿ ಕಾಣಿಸ್ತೈತೆ ಬಾಲ್ಕನಿ ಅಂತೂ ಸೂಪರ್ ಆಗೈತೆ.
ನಂಗೆ ಏನಂದ್ರೆ ಗಿಡಗಳು ಇಟ್ಕೊಂಡು ಒಂದು ಚೇರ್ ಹಾಕೊಳ್ಳೋ ತರನಾದ್ರೂ ಇರ್ಬೇಕಾಗಿತ್ತು. Because ಮೇಲ್ಗಡೆ ನಮ್ಗೆ ಬಿಸಿಲು ಬಂದ್ಬಿಡುತ್ತೆ, ಹಾಗಾಗಿ ಅಲ್ಲಿ ಆಗಲ್ಲ ಆ ಥರ ಯೂಸ್ ಮಾಡ್ಕೊಳ್ಳೋಕೆ.
ಹ್ಮ್
ಅದಕ್ಕೋಸ್ಕರ ಇಲ್ಲೇ ಚಿಕ್ಕದಾಗಾದ್ರೂ ಇರ್ಲಿ ಅಂತ ಮಾಡ್ಕೊಂಡ್ವಿ.
ಚೆನ್ನಾಗಿ ಬಂದಿದೆ.
ಅದು ಸ್ಲೈಡಿಂಗ್ ಡೋರ್ ಕೂಡ ಬರುತ್ತೆ, ಅದನ್ನ ಹಾಕ್ಬೇಕು.
ಆಕ್ಚುಲಿ ಏನ್ ಗೊತ್ತಾ, ಹ್ಮ್ ಇಲ್ಲಿಗೆ ಮೇಘನಾ, ಇದು ಇಲ್ಲಿಗೆ ಡೋರ್ ಹಾಕ್ಸ್ಕೊಂತಿದ್ದೀರಾ?
ಅಂದ್ರೆ ನಾವು ಎಲ್ಲಿಗೆ?
ಇದಾ?
ಹ್ಮ್ ಇದು ಓಪನ್ ಹೀಗೇನೆ,
ಇಲ್ಲ ಇಲ್ಲ, ಇದು ಹಿಂಗೆ ಇದು ಹಿಂಗೆ ಓಪನ್. ಅದು ಆಕ್ಚುಲಾಗಿ ಬರ್ಬೇಕಾಗಿತ್ತು, ಹಾ ಪಾರ್ಟಿಷನ್ ತರ ಬರ್ಬೇಕಿತ್ತು.
ಪಾರ್ಟಿಷನ್ ತರ ಏನಾದ್ರು ಹಾಕ್ಸ್ಕೊತೀರಂತೆ. ಹಾ
ಆಮೇಲೆ ಅವ್ರೇನ್ ಹೇಳಿದ್ರು, ನೀವು ಲಕ್ಷಾಂತರ ರೂಪಾಯಿ ಇಲ್ಲಿ ಇನ್ವೆಸ್ಟ್ ಮಾಡಿರ್ತೀರಾ, ಅದ್ ಏನಕ್ಕೆ ಮುಚ್ಕೊಳ್ಳೋ ತರ ಮಾಡ್ಕೊಂತೀರಾ, ಬೇಡ ಓಪನ್ ಇರ್ಲಿ, ನಿಮ್ಗೆ ಫ್ರೀ ಆಗಿ ಸ್ಪೇಸ್ ಸಿಗುತ್ತೆ ಅಂತ ಹೇಳಿದ್ರು.
ಹಾ ಹಾ ಅದೇ ಓಪನ್ ವಾಕಿಂಗ್ ಕ್ಲಾಸೆಟ್ ತರ ಇದು ಹಾಗಿದ್ರೆ.
ಸೊ ಹಾಗಾಗಿ ಸರಿ ಬಿಡು ಅನ್ಕೊಂಡು. ಹಾ ಸೊ ನಾವೇನ್ ಅನ್ಕೊಂಡ್ವಿ, ಮತ್ತೆ ಟಿವಿ ಯೂನಿಟ್ ಇಲ್ಲಿ ಈ ಕ್ಲಾಸೆಟ್ ಬಂದಿದ್ದರಿಂದ ಇರ್ಲಿಲ್ಲ. ಈಗ ಮನೇಲಿರೋ ಟಿವಿನ ಏನ್ ಮಾಡೋಣ?
ಹಾ
ಅದು ಏನ್ ಗೊತ್ತಾ ಆಂಟಿ, ನಮ್ಗೆ ಅದೊಂಥರ ಸೆಂಟಿಮೆಂಟು. ನಾವ್ ಸ್ಟಾರ್ಟಿಂಗ್ ಮದ್ವೆ ಮಾಡ್ಕೊಂಡಾಗ ತಗೊಂಡಿದ್ದಿದ್ದಲ್ವಾ.
ಅವಾಗ್ಲಿಂದ
ಸೊ ಇಲ್ಲ ಅದನ್ನ ಸುಮ್ಮನೆ ಯಾರಿಗೋ ಕೊಡೋದು ಅಥವಾ ಸುಮ್ಮನೆ ಹಂಗೆ ಸೆಲ್ ಮಾಡ್ಬಿಡೋದು, ಹ್ಮ್ ಅದ್ ಬೇಡ ಅನ್ಕೊಂಡು ಆಮೇಲೆ ಹಿಂಗ್ ಮಾಡ್ಕೊಂಡ್ವಿ.
ಇದ್ ಮಾಡೋದ್ರೆ ಇಲ್ಲ ಬಿಡಿ, ನೀವೇ ಯೂಸ್ ಮಾಡ್ಕೊಳ್ಳಿ, ಇಲ್ಲೇ ಯೂಸ್ ಆಗುತ್ತಲ್ವಾ ಫುಲ್. ರೂಮ್ದು ಕಲರ್ಸ್ ಎಲ್ಲ ಸಖತ್ತಾಗಿದೆ. ಅದು ವಾಲ್ ಪೇಪರ್ ಕೂಡ ತುಂಬಾ ಚೆನ್ನಾಗಿದೆ, ಮಸ್ತ್ ಬಂದಿದೆ ವಾಲ್ ಪೇಪರ್ ಕೂಡ.
ನಮ್ ಟಿವಿ
ಆಕ್ಚುಲಿ ವಾಲ್ ಪೇಪರ್ಗೆ ಇದಕ್ಕೆ ಎಲ್ಲ ತುಂಬಾ ಚೆನ್ನಾಗಿ ಮ್ಯಾಚ್ ಆಗ್ತಿದೆ ಅಲ್ವಾ?
ಇವನ್ ಫ್ಯಾನ್ ಕೂಡ ನೋಡಿ ಆಲ್ಮೋಸ್ಟ್ ಇಲ್ಲಿ ಇದಕ್ಕೆ ಮ್ಯಾಚ್ ಆಗುತ್ತೆ ನೋಡಿ, ಸೇಮ್ ಇದು ಡಿವೈಡರ್ಗೆ ಅದು ಮ್ಯಾಚ್ ಆಗುತ್ತೆ.
ಓ ನೋಡಿ ಮೇರ ಫುಲ್.
ಅಂದ್ರೆ ನನ್ಗೆ ಏನಿತ್ತು ಅಂದ್ರೆ ಥೀಮ್ ಪ್ರಕಾರ ಹೋಗೋಣ, ಸುಮ್ನೆ ಅದು ಇದು ಎಲ್ಲ ಕಲರ್ಸ್ ಮಾಡೋದ್ ಬೇಡ ಅಂತ.
ಹ್ಮ್ ಹ್ಮ್
ಸೊ ಹಾಗಾಗಿ ಇವಾಗ ಇದನ್ನು ಕೂಡ ಪೇಂಟ್ ಮಾಡ್ತೀವಿ ಅಂತ ಹೇಳಿದ್ರು, ಬಾತ್ರೂಮ್ ಡೋರ್ ಆ ತರ ಬರುತ್ತೆ ಅಂತ.
ಅಂದ್ರೆ ಓಕೆ, ಈ ತರ ಹಾಗೆ ಇದೇ ಕರೆಕ್ಟ್ ಆಗಿದೆ ಬಿಡಿ ಅಲ್ವಾ?
ನಾನ್ ಬೇಡ ಬೇಡ, ಅದ್ ಮ್ಯಾಚ್ ಆಗಲ್ಲ, ಅದು ಕಿಟಕಿ ಪಾಡು ಕಿಟಕಿ ಇರ್ಲಿ, ಇದೇನು ಯಾರು ನೋಡಕ್ಕೂ ಬರಲ್ಲ, ಇದಕ್ಕೆ ಇದು ಮ್ಯಾಚ್ ಆಗುತ್ತೆ ಅನ್ಕೊಂಡು ಹಿಂಗೆ ಬಿಡಿಸ್ಬಿಟ್ಟೆ.
ಹ್ಮ್
ಸೊ ಅದು ಕಿಟಕಿ ಮಾತ್ರ ಅದು ಹಂಗ್ ಬಂದಿದೆ.
ಪರವಾಗಿಲ್ಲ ಬಿಡಿ, ನಡೆಯುತ್ತೆ.
ಅಂದ್ರೆ ಅದು ಆಲ್ಮೋಸ್ಟ್ ಮ್ಯಾಚ್ ಆಗುತ್ತೆ.
ಹ್ಮ್ ಏನ್ ಬಿಡು ಮೇಘನ ಇದು ಕಿಟಕಿ ಇದೆಲ್ಲ ಹೊನ್ನೆ
ಇದು ಇನ್ನೊಂದೇನಂದ್ರೆ ಆಂಟಿ, ಕಿಟಕಿ ಇದು ಒಂದೇ ಹ್ಮ್ ಒಂದೇ ಮರ. ಇದು ಎಲ್ಲ ಬಂದು ಬೇವು.
ಮೇಘನ ಏನು?
ಮನೆ ಕ್ಲೀನ್ ಮಾಡೋದ್ರಲ್ಲೇ ಮುಗ್ದೋಗುತ್ತೆ ನನ್ ಬಾಳು ಅಂತ. ಹ್ಮ್.
ಓ ಓ ಮಾಡ.